UTV news पर स्वागत है आप सभी दर्शकों का। मैं हूं आपके साथ सिमरन।
ಆಗ್ಬೇಕು. ಇವ್ರಿಬ್ರು ಮಾಡಿ ನಾವ್ ಎದ್ದು ಇಬ್ರು ಮಾಡಿ ಸ್ಪಾಟ್ ಅಲ್ಲಿ ಲೆಟರ್ ಕೊಡಿ. ನಾವು ಜಿಲ್ಲಾಧಿಕಾರಿಗಳಿಗೆ ಶಾಂತಿಯುತವಾಗಿ ಮನವಿ ಕೊಡ್ತೀವಿ, ನಿಮ್ಮ ಇಲಾಖೆಗೆ ಓರಿಯಂಟೇಷನ್ ಫ್ರೀ ಓರಿಯಂಟೇಷನ್ ಮಾಡ್ತೀವಿ ಅಂತ ಹೇಳ್ತಾ ಇದ್ವಿ. ಇಲ್ಲ ನಮ್ಗೆ ದುಡ್ಡು ಕೊಡಬೇಡಿ. ಮುದ್ದೇಬಿಹಾಳಕ್ಕೆ ನಮ್ಮವ್ರು ಓರಿಯಂಟೇಷನ್ಗಂತ ಸ್ಟಾಫ್ಗಳನ್ನ ಕಳಿಸಿದ್ರೆ, ಏ ಹೋಗೋಗ ನಾಳೆ ಬರೋದು, ನಾವು ಹೇಳಿದಾಗ ಮಾಡ್ಬೇಕು ನೀನು ಅಂತ. ಮೊನ್ನೆ ಫೋನ್ ನಮಗೇನು ಹೇಳಿದ್ರು, ಮೊದಲು ಬೆಳಿಗ್ಗೆ ಕಳಿಸಿ ಓರಿಯಂಟೇಷನ್ ಮಾಡ್ಸೋಣ ಅಂತ. ನಾವು ಫ್ರೀ ಸ್ಟಾಫ್ಗಳು ಹೋದ್ರೆ ನಾಳೆ ಬರೋದು.
ಅವಾಗ ಸಮಸ್ಯೆ ಮಾ- ಆ ಸ್ಟಾಪ್ ಸಮಸ್ಯೆ ಮಾಡ್ಯಾರ ಕಂಡಕ್ಟರ್. ಆ ಸಮಸ್ಯೆನ ಹೇಳಕ್ ಹೋದ್ರ ಆ, ಈಗ ಆಗಂಗಿಲ್ಲ, ಏನಾಯ್ತು ಹೇಳಿದ್ರು, ನಾಳೆ ಬರ್ರಿ ಮತ್ತೆ.
ಹಾಗಿದ್ರೆ ಮೊನ್ನೆ ನಾನು ಎಫ್ ಐ ಆರ್ ಮಾಡಿಸ್ಬೇಕಿತ್ತ? ಬಂದಿದ್ದ ದಿನ ಸರ್ ಬಸ್ ತಿರ್ಕೊಂಡ್ ಬಂದಿದ್ದು ನಮ್ಮವ್ರು ಹೋಗಿ ಸಬ್ ಇನ್ಸ್ಪೆಕ್ಟರ್ ಏನಂದ್ರು, ಒಂದು ಸಣ್ಣ ಇಶ್ಯೂ ಸರ್, ಅವನಿಗೂ ಮಾನವೀಯತೆ ಇದೆ. ಇಬ್ರು ಕಂಡಕ್ಟರ್ ಅಳ್ತಾ ಬಂದ್ರು. ಏ ಒಂದ್ ನಿಮಿಷ ಬೈತಾನೆ, ಏ ಸತೀರ ನೀವೇನು ಮಾತಾಡಬಾರ್ದು ಬನ್ನಿ. ನಿಮ್ ಡಿ ಸಿ ಅವ್ರ ಹತ್ರನೂ ನಾವು ಸಾಕಷ್ಟು ವಿನಂತಿ ಮಾಡ್ಕೊಂಡಿದ್ದಾಯ್ತು. ಡಿ ಸಿ ಅವ್ರ ಲೆಟರ್ ಸರ್ಕ್ಯುಲರ್ ಮಾಡಿದ ತಕ್ಷಣನೇ ಹತ್ತು ಕೇಸ್ಗಳು. ಮೊನ್ನೆ ಹೋದ ವಾರ ನಾನೇ ಇದ್ದೆ. ಈ ವಿಚಾರಕ್ಕೆ ನಾನು ಮತ್ತೆ ವಾಪಸ್ ಓಡ್ತಾ ಬಂದೆ. ನಾನು ಊರಿಗೆ ಹೋಗಿದ್ದೆ. ಈ ಈ ಇಶ್ಯೂಗಾಗಿ ವಾಪಸ್ ಬಂದೆ. ನಾ ಬಿಜಾಪುರ ಬಂದ್ ಮಾಡಿಸಿ ಕೆಲಸ ಮುಗಿಸ್ಕೊಂಡು ಹೋಗಿದ್ದೀವಿ ಬಂದಾಗಂತೆ. ವಾಪಸ್ ಯಾಕೆ ಇಶ್ಯೂ ಬಂದ್ರೆ ದಿನ ಈ ಇಶ್ಯೂ ಆಗ್ತಾ ಬಂದ್ರೆ ಇವತ್ತು ನಾವು ಶಾಂತಿಯುತವಾಗಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡಕ್ಕೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇಲ್ಲೇ ಹಿಂಸೆ ಆಗಿದೆ. ನಿಮ್ಮ ಇವರು ಡಿಪೋ ಇನ್ಚಾರ್ಜ್ ಮಾತಾಡ್ತಾರೆ, ನಿಮ್ದು ಇದೇ ಆಯ್ತಲ್ಲ ದಿವಸ, ಹಾಗಿರ್ ದಿನ ನಮಗ್ ಕೇಸ್ ಬರ್ತಾವಂತಾನೆ ಸಮುದಾಯದ ಸಂಘಟನೆ ಅಧ್ಯಕ್ಷರು ಬರ್ತಾರೆ. ಆ ಹಾಗಿದ್ರೆ ನಿಮ್ಮ ವ್ಯವಸ್ಥೆ ಮಾತನಾಡೋದು ಯಾವ ರೀತಿ? ಇವತ್ತು ಸಚಿವರಿಗೆ ನಾನೀಗ ಈಗ ಒಂದು ಅರ್ಧ ಗಂಟೆ ನೋಡ್ತೀನಿ, ಹತ್ತು ನಿಮಿಷ ಅಂತ ಟೈಮ್ ಕೊಟ್ಟಿದ್ದೀವಿ. ನಿಮ್ ಡಿ ಸಿ ಸ್ಪಾಟ್ ಅಲ್ಲಿ ಬಂದು ಒಂದು ವಾರ ಸಸ್ಪೆಂಡ್ ಮಾಡೋದು, ಎರಡು ವಾರ ಸಸ್ಪೆಂಡ್ ಮಾಡೋದು ಅಂದ್ರೆ ಆಗಲ್ಲ. ಸ್ಪಾಟ್ ಅಲ್ಲಿ ಲೆಟರ್ ರೆಡಿ ಮಾಡಿ ಸಸ್ಪೆಂಡ್ ಮಾಡಿ. ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳನ್ನ ಬೈಯುವಾಗನು ನಿಮ್ಮ ಸಿಬ್ಬಂದಿಗಳು ಸುಮ್ಮನೆ ಆಗ್ತಾರಂದ್ರೆ, ಆ ನಿಮ್ಮ ಇತರ ಸಿಬ್ಬಂದಿಗಳು ಮತ್ತೆ ಇಲ್ಲಿ ಜಿಲ್ಲಾಧಿಕಾರಿಗಳನ್ನ ಯಾವನು ಕಾರ್ಡ್ ಕೊಟ್ಟಿದ್ದಾನೆ ಅಂತ ಕೇಳ್ತಾರಂದ್ರೆ, ಹಾಗಿದ್ರೆ ಆ ಹುದ್ದೆಗಳಿಗೆ ಬೆಲೆ ಇಲ್ವಾ? ನಾವು ಹಾಗಿದ್ರೆ ಹಾಗೆ ನಿಂದಿಸ್ಬೇಕಾ ನಿಮ್ಗಳನ್ನ? ನಾ ತುಂಬಾ ಈ ಸಮುದಾಯವನ್ನ ಶಾಂತವಾಗಿ ಹಿಡಿದು ಕುಂಡ್ರಿಸಿದ್ದೀನಿ. ಇನ್ನೊಂದು ಹತ್ತು ನಿಮಿಷ ನೋಡ್ತೀವಿ, ನಿಮ್ ಜಿಲ್ಲಾಧಿಕಾರಿಗಳು, ನಿಮ್ಮ ಸಾರಿಗೆ ಇಲಾಖೆ ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಬಂದಿಲ್ಲ ಅಂದ್ರೆ ಸೀದಾ ಬಂದ್ ಮಾಡ್ತೀನಿ. ಅರೆಸ್ಟ್ ಮಾಡ್ತೀರಾ? ಎಲ್ಲರನ್ನೂ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿ. ಆ, ಇತಿಹಾಸ ಆಗ್ಲಿ ಸರ್ಕಾರದಲ್ಲಿ ಇದೊಂದು, ಕರ್ನಾಟಕದಲ್ಲಿ ಮುಖ್ಯಮಂತ್ರಿಗಳನ್ನ ನಿಮ್ಮ ಸಿಬ್ಬಂದಿಗಳ ಮುಂದೆ ನಿಂದಿಸಿದವ್ರಿಗೆ ನೀವು ಆಕ್ಷನ್ ಮಾಡ್ತಾ ಇಲ್ಲ ಅಂದ್ರೆ ನಿಮ್ಮ ಇಲಾಖೆ ಇದ್ರೆ ಏನು, ಬಿಟ್ರೆ ಏನು? ಆ ನಿಮ್ಮ ಜಿಲ್ಲಾಧಿಕಾರಿಗಳು ಕೇಳ್ತಾರೆ, ಕೇಳಿದ್ರೆ ಏನಾಯ್ತು ಅಂತ. ಆ ಜಾಗದಲ್ಲಿ ಅವ್ರ ಮಕ್ಕಳು, ನಿಮ್ಮ ಅಧಿಕಾರಿಗಳ ಮಕ್ಕಳಿದ್ರೆ ಗೊತ್ತಾಗೋದು ಆ ನಿಂದನೆ, ಹಿಂಸೆ, ಆ ನೋವು ಎಷ್ಟಿರತ್ತೆ ಆ ಸಮುದಾಯಕ್ಕೆ ಅಂತ. ದಯವಿಟ್ಟು ಅದನ್ನ ನೀವು ಅರ್ಥ ಮಾಡ್ಕೊಳ್ಳಲ್ದೆ ಈ ರೀತಿ ಎಲ್ಲ ಮಾಡ್ತಾ ಹೋದ್ರೆ ಯಾವ ರೀತಿ ನೋಡ್ತಾ ಹೋಗ್ಬೇಕು ಸರ್?
ಅರ್ಥ ಮಾಡ್ಕೋಬೇಕಲ್ಲ. ಜಿಲ್ಲಾಧಿಕಾರಿಗಳು ಕೊಟ್ಟ ಕಾರ್ಡ್ ನಿಮ್ಗೆ ತೋರಿಸಿದ್ರು ಇಷ್ಟೆಲ್ಲ ಓರಿಯಂಟೇಶನ್ ಯಾವನು ಕೊಟ್ಟಿದ್ದಾನೆ? ಹಾಗಿದ್ರೆ ಡಿ ಸಿ ಯಾವನ, ಜಿಲ್ಲಾಧಿಕಾರಿ ಯಾವನು? ಇಡೀ ದೇಶದಲ್ಲಿ ಕಾರ್ಡ್ ನೀವು ನೋಡ್ಬೇಕಾಗಿದ್ದು ಕರ್ನಾಟಕದ ಕಾರ್ಡ್ ಹೌದಾ ಅಲ್ಲ? ಇದ್ರ ಗಂಡಸ ಹೆಸರಿದೆ, ಹೆಂಗಸ ಹೆಸರಿದೆ, ಅದು ಯಾವ ಹೆಸರಿದ್ರೆ ನಿಮ್ಗೆ ಹೆಸರು ತಗೊಂಡು ಏನ್ ಮಾಡ್ಬೇಕು? ಟ್ರಾನ್ಸ್ಜೆಂಡರ್ I D card ಅಂತ ಇದೆಯಾ? ಟ್ರಾನ್ಸ್ಜೆಂಡರ್ ಇವತ್ತು ಬೆಳಿಗ್ಗೆ ಸರ್ ಎಲ್ಲಿ ಮುದುಕಿ ಆ ಆಧಾರ್ ಕಾರ್ಡ್ ಕೊಡಮ್ಮ, ಆಧಾರ್ ಕಾರ್ಡ್ ಕೊಡು, ಅಲ್ಲೇ ಕುಂತ್ಕೊಂಡು ನೀನು. ಆ ಆಧಾರ್ ಕಾರ್ಡ್ ಅಲ್ಲಿ ಟ್ರಾನ್ಸ್ಜೆಂಡರ್ ಇದ್ರೆ ಸಾಕು. ನಿಮ್ಮ ಯೋಜನೆ ಏನ್ ಹೇಳುತ್ತೆ? ಟ್ರಾನ್ಸ್ಜೆಂಡರ್ ಒಂದು I D proof ಇದ್ರೆ ಕೊಡಿ ಅಂತ ಹೇಳುತ್ತೆ. ಇದ್ರಾಗೆ ಗಂಡಸ ಯಮನಪ್ಪ ಅಂತ ಇದೆ, ನಿನಗೆ ಟಿಕೆಟ್ ಕೊಡಂಗಿಲ್ಲ ಅಂತ ಇಳಿಸಿ ನಾಲ್ಕು ಕಿಲೋಮೀಟರ್ ಅರವತ್ತು ವರ್ಷದ ಮುದುಕಿ ನಾಲ್ಕು ಕಿಲೋಮೀಟರ್ ಅಳತ ನಡ್ಕೊಂಡು ಬಂದಿದ್ದಾಳೆ. ಇವತ್ತು ಇಲ್ಲಿ ಗಂಡಸರು ಇದ್ದಾರೆ ಸರ್, ಟ್ರಾನ್ಸ್ಜೆಂಡರ್ ಇದೆಯಲ್ಲ. ಹಾಗೆ ನಿಮ್ ಡಿ ಸಿ ಅವರು ಸರ್ ಅವ್ರಿಗೆ ಓದಕ್ಕೂ ಬರೆಯಲ್ಲ, ಬರೆಯಕ್ಕೂ ಬರಲ್ಲ, ಸಣ್ಣ ಮೊಬೈಲು, ಹೆಬ್ಬಟ್ಟು. ದಿನ ನೀವುಗಳೇನ್ ಹೇಳ್ತಾರ ಪ್ರೂಫ್ ತಗೊಂಡ್ ಬನ್ನಿ. ಏನ್ ಪ್ರೂಫ್ ತರೋಣ? ನಾವು ಪ್ರೂಫ್ ಇದೀವಿ, ಸಾಕ್ಷಿ ಆ ಸಮುದಾಯ ಇದೆ. ಇನ್ನು ಎಷ್ಟು ದಿನ ಅಂತ ಸುಮ್ಮನೆ ಆಗೋದು? ಇವತ್ತು ನನಗೆ ಈ ಈ ಈ ಸ್ಥಳದಲ್ಲಿ ಸಚಿವರಿಗೆ ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ಫೋನ್ ಮಾಡ್ತೀನಿ. ಇನ್ನೊಂದು ಹತ್ತು ನಿಮಿಷ ನಿಮ್ ಜಿಲ್ಲಾಧಿಕಾರಿಗಳು ನೋಡ್ತೀನಿ. ನೋಡಿ, ರಾಜ್ಯದ ಇಶ್ಯೂ ಮಾಡಬಾರ್ದಂತ ನಾನು ಮೊನ್ನೆ ಹಲ್ಲಾಗ ನಲ್ಗಿಟ್ಕೊಂಡು ಸುಮ್ ಕೂತು ನಿಮ್ಮ ಹತ್ರ ಡಿ ಸಿ ಹತ್ರ ಹೋದೆ. ರಾಜ್ಯದ ಇಶ್ಯೂ ಮಾಡಬಾರ್ದಂತ ಸ್ಥಳೀಯ ಅಧ್ಯಕ್ಷರಿಗೆ ನೀನೇನ್ ಹಿಂಗ್ ಬರ್ತೀಯ ಹಂಗ್ ಬರ್ತೀಯ, ಮತ್ತೆ ಅಧ್ಯಕ್ಷರು ಬರಂತೆ ಸ್ಥಳೀಯವಾಗಿ ಸಮುದಾಯದ ಪರವಾಗಿ ಯಾರು ಬರ್ತಾರೆ? ಯಾರು ಸಾರ್ವಜನಿಕರು ಒಬ್ರು ಬರ್ತಾರಾ? ಇಲಾಖೆಯವ್ರು ಬರ್ತಾರಾ? ಇಷ್ಟೆಲ್ಲ ಮಾಡುವಾಗ ಇನ್ನೂ ನೀವು ಸಸ್ಪೆಂಡ್ ಮಾಡಕ್ ಆರು ತಿಂಗಳು ಒಂದ್ ವರ್ಷ ಸಿ ಎಂ ನಿಂದಿಸಿದಾರ್ನ ಸಸ್ಪೆಂಡ್ ಮಾಡಕ್ ಆರು ತಿಂಗಳು ತಗೋತೀನಿ ಅಂದ್ರೆ ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯನೇ ಹೋಗಿ ಕೇಳ್ತೀನಿ, ಯಾಕೆ ಸಿದ್ದರಾಮಯ್ಯ ನಮ್ ಪರಿಚಯ ಇಲ್ವಾ? ನೋಡಪ್ಪ, ನೀನು ನೀ ಯೋಜನೆ ತಂದಿದೀಯಾ, ನಿನಗೆ ಹಿಂಗ್ ಬೈತಾ ಇದ್ದಾರೆ, ನಿಮ್ ಇಲಾಖೆ ಸಾರಿಗೆ ಇಲಾಖೆ ಒಂದು ಕಂಡಕ್ಟರು ಹಿಂಗ ಕೆಟ್ಟದಾಗಿ ಮಾತಾಡ್ತಾ ಇದ್ದಾರೆ, ಯೋಜನೆ ಸ್ಟಾಪ್ ಮಾಡಪ್ಪ ಅಂತ. ಇವತ್ತು C M P A Venkatesh ಸರ್ಗೆ ಫೋನ್ ಮಾಡ್ತೀನಿ ಈಗಲೇ. C M P A Venkatesh ಸರ್ಗೆ ಈಗಲೇ ಫೋನ್ ಮಾಡ್ತೀನಿ. ಸಿ ಎಂ ಗಮನಕ್ಕೂ ನಾನು ಬೇಡ ಇದನ್ನ ಇಶ್ಯೂ ಮಾಡಬಾರ್ದಂತ ಸುಮ್ಮನೆ ಇದ್ದೀನಿ. ಸಿ ಎಂ ಸರ್ಗೂ ಅವ್ರ ಗಮನಕ್ಕೂ ಇವತ್ತು ತರ್ತೀನಿ, ಸಚಿವ್ರ ಗಮನಕ್ಕೂ ತರ್ತೀನಿ. ಸ್ಪಾಟ್ ಅಲ್ಲಿ ಬರ್ಲಿ ಸಸ್ಪೆನ್ಷನ್ ಆರ್ಡರ್ಗಳು. ಸಸ್ಪೆನ್ಷನ್ ನಿಮ್ಮ ಯಾರು, ಒಂದ್ ನಿಮಿಷ ಅಮ್ಮ, ಒಂದ್ ನಿಮಿಷ, ಯಾರು ಮಾತಾಡಂಗಿಲ್ಲ, ಈಗ ಹೇಳ್ತಿದೀನಿ. ಡಿವಿಷನ್ ಆಫೀಸರ್ ಗುಲ್ಬರ್ಗದವ್ರು ಹೇಳ್ರಿ, ಕತ್ತಿ ಕಾಯ್ತಾ ಇದಾರೆ ಎಲ್ಲರೂ ಸೇರ್ಕೊಂಡು ದಿನನಿತ್ಯ ಒಂದೇ ಎರಡು ಮೂರು ಕೇಸು. ಮೊನ್ನೆ ಒಂದ್ ನಿಮಿಷ ಅಮ್ಮ, ಮೊನ್ನೆ ಬಂದಿದೆ ಮುದ್ದೇಬಾಳು ಸಬ್ ಇನ್ಸ್ಪೆಕ್ಟ್ರು, ಅದು ಗೋಳಗುಂಬ ಸಬ್ ಇನ್ಸ್ಪೆಕ್ಟರ್ ಅಂತ ಪೊಲೀಸ್ ಇಲಾಖೆ ಸ್ಪಂದಿಸಿ ಸುಮ್ಮನೆ ಆದಿವಿ ನಾವು. ಬಿಡಪ್ಪ, ಮುದ್ದೇಬಾಳು ಕಂಟ್ರೋಲರು ಬೆಳಗ್ಗೆ ಬಂದು ಓರಿಯಂಟೇಶನ್ ಮಾಡಿ ಬೆಳಗ್ಗೆ ಹೋಗಂತೆ ನಾಳೆ ಬರೋಗಂತ ಹೇಳ್ತಾನೆ. ಏನ್ ನಾವು ನಿಮ್ ಕಡೆ ದುಡ್ಡು ಇಸ್ಕೊಂಡು ಓರಿಯಂಟೇಶನ್ ಮಾಡ್ತಾ ಇದೀವಾ? ಫ್ರೀ ಕೆಲಸ ಮಾಡ್ತಾ ಇರೋದ್ರಿ ನಾವು, ಗೊತ್ತಾಗ್ಲಿ ಸಮುದಾಯದ ಬಗ್ಗೆ ಅಂತ. ಕಂಡಕ್ಟರ್ ಒಬ್ಬನ ಅವಮಾನ ಮಾಡಿದಕ್ಕೆ ಪ್ಯಾಂಟ್ ಶರ್ಟ್ ಅಲ್ಲಿ ಇದ್ದಂತ ಸಮುದಾಯ ವಾಪಸ್ ಬೆಗ್ಗಿಂಗ್ ಸೆಕ್ಸ್ ವರ್ಕ್ ಮಾಡ್ತಾ ಇದ್ದಾನೆ. ಹಾಗೇನೆ ಈ ಯೋಜನೆ ಬೆಗ್ಗಿಂಗ್ ಸೆಕ್ಸ್ ವರ್ಕ್ ಅನ್ನ ಜಾಸ್ತಿ ಮಾಡಕ್ ಬಂದಿದೀಯಾ? ಬದಲಾವಣೆ ಆಗಿ ಅಂತ ನಾವು ಸರ್ಕಾರ ಇಲಾಖೆ ವ್ಯವಸ್ಥೆ ನಾವು ಕಾಯ್ತಾ ಇದ್ರೆ ಈ ಯೋಜನೆ ಆ ರೀತಿ ವರ್ತನೆ ಮಾಡಿದ್ರೆ ಹೆಂಗ್ ಆಗ್ಬೇಕು ಸರ್ ಇದು? ಅವ್ರು ಯಾರು ಇವ್ರು ಯಾರು ಅಕ್ಷರಸ್ಥರಿದ್ರೆ ನೀವು ಕೇಳಿದಂಗೆ ವಿಡಿಯೋ ಪ್ರೂಫ್ ಇರ್ತಾ ಇತ್ತು, ಲೆಟರ್ ಪ್ರೂಫ್ ಇರ್ತಾ ಇತ್ತು. ಈಗ ಇಪ್ಪತ್ತೈದು ಲೆಟರ್ ನಾವೇ ಕೊಟ್ಟಿದ್ದೀವಿ. ಇಪ್ಪತ್ತೈದು ಲೆಟರ್ಗೂ ಆಕ್ಷನ್ ಏನಾಗಿದೆ ನನಗೆ ಪಿನ್ ಟು ಪಿನ್ ಬೇಕು.
ಹ್ಮ್ ಸಂಘಟನೆಯಿಂದ ಇವಷ್ಟು ನಿಮ್ಮ ಇಲಾಖೆಗಳಿಗೆ ನಿಮ್ಮ ಇಲಾಖೆಗಳದೇ ಪತ್ರ. ನಾವೇನು ಕಂಡಕ್ಟರ್ಗಳನ್ನ ಸಸ್ಪೆಂಡ್ ಮಾಡಬೇಕು, ಅವ್ರು ಸ ಅವರೆಲ್ಲ ಮನೆಗೆ ಹೋಗ್ಬೇಕಂತ ಉದ್ದೇಶ ಇಲ್ಲ, ಅವರು ಕಾರ್ಮಿಕ ವರ್ಗನೇ. ನೀವು ಓರಿಯಂಟೇಶನ್ ಮಾಡ್ತಲ್ಲ, ನೀವು ಎ ಸಿ ರೂಮ್ನಾಗ ಕುಂತ್ಕೊಂಡು ನಾಟಕ ಆಡ್ತಾ ಇದ್ರೆ, ಬಿಲ್ ಐತಿ ಮಾತಾಡ್ಕೊಂಡು ಕೂತ್ರೆ, ಇವತ್ತು ನಾನು ನಿಮ್ಮ ಸಚಿವ್ರ ಗಮನಕ್ಕೂ ತರ್ತೀನಿ, ಇದು ಸ್ಟೇಟ್ ಇಶ್ಯೂ ಆಗೇ ಆಗುತ್ತೆ. ಎಷ್ಟಂತ ಸರ್? ಇಲ್ಲ, ಆ ಸಮುದಾಯದ ಪರವಾಗಿ ನಾವುಗಳೆಲ್ಲ ಇದೀವಿ, ಯಾರಿಲ್ಲ ಅಂತ ಅನ್ಕೋಬೇಡಿ. ವ್ಯವಸ್ಥೆ ಇದೆ, ಹೋರಾಟಗಾರರು ಇನ್ನೂ ಸತ್ತಿಲ್ಲ. ಅವ್ರು ಅವ್ರು ಕೇಳ್ತಾ ಇರೋದು ಏನು ಭಿಕ್ಷೆ ಅಲ್ಲ, ಸಂವಿಧಾನದ ಹಕ್ಕಿದೆ. ಆ ಹಕ್ಕು ಇನ್ನು ಎಷ್ಟು ವರ್ಷ ಕೊಡ್ತೀರಾ? ಈ ಸರ್ಕಾರ ಇವ್ರವ್ರಿಗೆ ಕೊಡ್ತೀರಾ? ಈ ಸರ್ಕಾರ ಹೋಯ್ತು, ಮುಂದಿನ ಸರ್ಕಾರ ಬಂದ್ರೆ ಕಂಟಿನ್ಯೂ ಮಾಡಿದ್ರೆ ಓಕೆ, ಇಲ್ಲಾಂದ್ರೆ ಏನ್ ಮಾಡ್ತಾರೆ? ಒಂದೂವರೆ ವರ್ಷ ಆಯ್ತು ಸರ್ ಓರಿಯಂಟೇಶನ್ ಮಾಡಕ್ಕೆ. ಆ ಈಗ ಇವರೇ ಅಂತಾರೆ, ಈಗ ಈ ಹೆಣ್ಮಗಳು ಅಂತಾರೆ, ದಿನ ಇದೇ ಆಯ್ತಲ್ಲ ಅಂತ ಶೆಬ್ರಿಗೆ ಮಾತಾಡ್ತಾರೆ. ನಾವೆಲ್ಲ ಡಿ ಸಿ ಆಫೀಸ್ ಹತ್ರ ಕುಂತಿದ್ವಿ. ನಾನು ಡಿ ಸಿಗೂ ಮನವಿ ಕೊಡ್ಲಿಲ್ಲ, ಬನ್ನಿ ಸ್ಪಾಟ್ಗೆ ಅಂತ ಹೇಳಿ. ಹೋರಾಟ ಮಾಡ್ಬೇಕಾ, ಕಾನೂನು ಕೈಗೆ ಎತ್ತುಕೊಳ್ಳಲ್ಲ, ಯಾವ ರೀತಿ ಮಾಡ್ಬೇಕನ್ನೋದು ನಮ್ಗೆ ಗೊತ್ತಿದೆ. ಹೇಳಲ್ಲ ಅವರು, ಸಂಬಂಧ ಇಲ್ಲ ಅವ್ರಿಗೆ. ಒಂದ್ ನಿಮಿಷ ಅಮ್ಮ. ಆ ಕೊಪ್ಪಳ ಡಿಪೋದಾದ್ರೆ ಏನು, ಯಾವ ಡಿಪೋ ಆದ್ರೆ ಬಸ್ ಸ್ಟ್ಯಾಂಡ್ ಇನ್ಚಾರ್ಜ್ ಕಂಟ್ರೋಲರ್ ಕೆಲಸ ಏನು, ಕರ್ನಾಟಕ ಸರ್ಕಾರದ ಕೆಲಸ ಏನು, ನಿಮ್ಮ ಸಾರಿಗೆ ಇಲಾಖೆ ಕೆಲಸ ಏನು ಅಂತ ಸ್ಪಷ್ಟತೆ ಬೇಕು. ಕೊಪ್ಪಳ ಡಿವಿಷನ್ ಆದ್ರೂ ಇಲ್ಲಿ ಕಂಟ್ರೋಲರ್ ಯಾಕೆ ಮಾತಾಡಲ್ಲ? ನಾವು ಸುಮ್ ಸುಮ್ಮನೆ ಬರಕ್ ಹುಚ್ಚಿಡ್ದಿದ್ಯಾ ನಮ್ಗಳಿಗೆಲ್ಲ? ಅಷ್ಟು ಕೆಳಗಡೆ ಕುಂತ್ಕೊಳ್ಳಿ ಅಮ್ಮ, ಅಷ್ಟು ಕೆಳಗಡೆ ಕುಂತ್ಕೊಳ್ಳಿ. ನಿಮ್ ಡಿ ಸಿ ಸಾಹೇಬ್ರು ಬರ್ಲಿ. ಈಗ ಯಾರು ಇವತ್ತು ಎದ್ದು ಹೋಗಲ್ಲ. ಸ್ಪಾಟ್ ಅಲ್ಲಿ ಆಕ್ಷನ್ ಆಗಿದೆ ಲೆಟರ್ ನನ್ನ ಕೈಲಿ ಬರ್ಬೇಕು, ನಾನೇ ಅಬ್ಸ್ಕೊಂಡು ಸಿ ಎಂ ಮಾತಾಡಿದ್ದಾರೆ, ಸಸ್ಪೆಂಡ್.
ಎಲ್ರಿಗೂ ನಮಸ್ಕಾರ. ನಾವು ಮಂಗ ನವಸ್ಫೂರ್ತಿ ಸಮುದಾಯದಿಂದ ಮಂಗಳಮುಖಿಯರು ಮತ್ತು ಟ್ರಾನ್ಸ್ಜೆಂಡರ್ ಇವರೆಲ್ಲರೂ ನಾವು ನಿಮಗೆ bus K S R T ಸಿಯಿಂದ ಅತಿ ತೊಂದರೆ ಆಗ್ಲಿಕ್ಕತ್ತದ. ಎಷ್ಟೋ ಸಲ ನಾವು ಡಿ ಸಿಗೆ ಹೋಗಿ ಮನವಿ ಕೊಟ್ಟೇವಿ, ಆಮ್ಯಾಗ K S R T C D C ಅವ್ರಿಗೆ ಕೊಟ್ಟೇವಿ, ಎಮ್ ಎಲ್ ಎಂ ಪಿ ಅವ್ರಿಗೆ ಕೊಟ್ಟೇವಿ. ಇದೇ ಸಲ ನಾವು ಸ ನೂರಾರು ಸಲ ನಾವು ಇಷ್ಟೆಲ್ಲಾನು ಕೊಟ್ಟನು ನಮ್ಗೇನು ಅವ್ರು ಕೇರೆ ಮಾಡುವಲ್ರು. ಒಟ್ಟೆ K S R T C ಅವ್ರಂತೂ ನಮ್ಗೆ ಬಹಳ ತೊಂದರೆ ಆಗ್ಬಿಟ್ಟದ. ಈಗ ಎಲ್ಲಿ ಬೇಕಾದಲ್ಲಿ ಇವತ್ತು ಪ್ಯಾಂಟ್ ಶರ್ಟ್ ಮ್ಯಾಗ್ನೂ ಅದಾರ, ಸೀರೆ ಉಟ್ಟವ್ರು ಅದಾರ. ಆ ಸೀರೆ ಉಟ್ಟವ್ರು ನೀವು ಹೆಸರು ಗಂಡಸರ್ದ ಐತಿ, ಅದು ಐತಿ, ಇದು ಐತಿ ಅಂತ ಹೇಳಿ ನಮ್ಮನ್ನ ಟಾರ್ಚರ್ ಮಾಡ್ತಾರೆ. ಒಂದೇದ್ದು ಮೇಲಾಗಿ ಏನದ, ಟಿಕೆಟ್ ನೀವು ತಗೊಳಕ್ಕೆ ಬೇಕು ಅಂತ ಹೇಳಿ ಅರ್ಧ ರಸ್ತೆಗೆ ಒಯ್ದು ನಮಗ್ ಬಸ್ ಇಳಿಸ್ತಾರೆ. ಒಂದು ಮೇಲಾಗಿ ಏನದ, ಪ್ಯಾಂಟ್ ಶರ್ಟಿನವರು ಇದ್ರು ಅಂದ್ರೆ ಅವ್ರಿಗಂತೂ ಅತಿ ಟಾರ್ಚರ್ ಕೊಡ್ತಾರೆ. ನೀವು ಎಲ್ಲಿಂದ ಕೊಟ್ಟಿದ್ ಕಾರ್ಡ, ಯಾರು ಕೊಟ್ಟಾರ, ಯಾವ ಕೊಟ್ಟಾನ, ಯಾವ ಟಿ ಸಿ ಯಾವ ಡಿ ಸಿ ಕೊಟ್ಟಾನ, ಯಾವ ನಿಮ್ಗೆ ಸಿ ಎಂ ಕೊಟ್ಟಾನೋ, ಸಿ ಎಂ ತನ ಹೋಗ್ತೇನೋ ಅಂತ ಕಂಡಕ್ಟರ್ ಮುದ್ದೇಬಾಳ ಡಿಪೋದ ಒಬ್ಬ ಕಂಡಕ್ಟರ್ ಮೊನ್ನೆ ಇಲ್ಲಿ ಹೊಸ ಬಸ್ ಸ್ಟ್ಯಾಂಡ್ನಾಗ ಇದೇ ತಕರಾರು ಮಾಡ್ಕಿಸಿ ಯಾವ ಸಿ ಎಂ ತನ ನಾ ಹೋಗ್ತೀನಿ ಅಂತ ಹೇಳಿ ನಮ್ ಜೋಡಿ ತಕರಾರು ಮಾಡ್ಬಿಟ್ಟಾನ. ತಕರಾರು ಮಾಡಿದ್ರು ಅಲ್ಲಿ ಡಿ ಸಿ ಡಿಪೋ ಮ್ಯಾನೇಜರ್ ಹತ್ರ ಹೋಗಿ ನಾವು ಮಾತಾಡಿದ್ರು ಅವ್ರು ಏನು ಅಷ್ಟು ಪೂರ್ತಿ ಮನವಿ ತಗೊಂಡ್ರು, ತಗೊಂಡು ಅದಕ್ಕೇನು ಕೇರೆ ಮಾಡೇ ಇಲ್ಲ. ಇನ್ನೂವರೆಗೆ ಆದ್ರೂ ನಮ್ಗೇನು K S R T C ಅವರಿಂದ ಅತಿ ತೊಂದರೆ ಆಗ್ಬಿಟ್ಟದ. ಈಗ K S R T C ಅವ್ರು ಯಾಕಂತ ಕೇಳಿದ್ರೆ ಇವ್ರು ಪ್ಯಾಂಟ್ ಶರ್ಟ್ ಮ್ಯಾಗ ಹೋದಾರ ಕೆಲವೊಬ್ರು, ಕೆಲವು ಪ್ಯಾಂಟ್ ಶರ್ಟ್ ಮ್ಯಾಗ ಇದ್ದವ್ರು ಅವ್ರಿಗೆ ಒಟ್ಟು ಮಂದಿ ಒಳಗೆ ಹೇಳಿಸಿ ಮಾತಾಡುದು, ಅವ್ರು ಕೇವಲವಾಗಿ ಮಾತಾಡ್ಕಿಸಿಂದ ಅವ್ರಿಗೆ ಅಸಹ್ಯತನ ಮಾಡ್ಬಿಡ್ಲಾಕತ್ತಾರ. ಒಟ್ಟು ಈ ಕಾರ್ಡ್ ತೋರ್ಸಿದ್ರು ಇದು ಯಾವ ನಿಮ್ಗೆ ಕಾರ್ಡ್ ಕೊಟ್ಟಾನ, ಎಲ್ಲಿಂದ ತಂದಿರಿ ನೀವು, ಒಯ್ದು ಒಗಿರ ಕಟ್ತಾರೆ ತಗೊಂಡ್ ಕಿಸಿಂದ ಬಿಸಾಡ್ ತೆಳಗ್ ಹೋಗದ್ ಬಿಡ್ತಾರೆ ಕಂಡಕ್ಟರ್. ಇದನ್ನ ಎಲ್ಲಿ ನೀವು ಚೆಕ್ ಮಾಡ್ರಿ, ಏನ್ ಮಾಡೋದು ನಮ್ಗೇನು ಗೊತ್ತಿಲ್ಲ, ನೀವು ಟಿಕೆಟ್ ತಗೊಳ್ರಿ ಮೊದ್ಲ ಅಂತ ಹೇಳ್ಕಿಸಿಂದ ಇಷ್ಟೆಲ್ಲ ನಾವು ಈ ಸದ್ಯಕ್ಕೆ ಎಲ್ಲಾನು ತಾಲೂಕ ಆಮ್ಯಾಗ ಈ ಜಿಲ್ಲಾದವ್ರು ಎಲ್ಲಾರು ಕೂಡ್ಕೊಂಡು ಎದಕ್ ಕೂಡಿದ್ವು ಅಂದ್ರೆ ಇದು ನಮ್ಗೆ ಬಸ್ನೊಳಗೆ ಬಹಳ ತೊಂದರೆ ಆಗ್ಲಿಕ್ಕತ್ತದ. K S R T C ಅವ್ರಿಗೆ ಧಿಕ್ಕಾರ ಹಾಕುದು ಇದ್ರ ಸಲುವಾಗಿ ನಾವು.
ಈಗ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಆಗ್ತಾರೆ.
ಕಾಂಗ್ರೆಸ್ ಸರ್ಕಾರ ನಮ್ಗೆಲ್ಲ ಅನುಕೂಲ ಮಾಡಿ ಕೊಟ್ಟದ, ಅನುಕೂಲ ಮಾಡಿಕೊಟ್ರು ಎಲ್ಲಾ ತರದಿಂದ ನಮ್ಗೆ ಪೆನ್ಷನ್ ಕೊಡ್ತಾ ಇದ್ದಾರೆ. ಈಗ ಎಂಟ್ನೂರ ಇತ್ತು, ಹನ್ನೆರಡು ನೂರು ರೂಪಾಯಿ ಪೆನ್ಷನ್ ಮಾಡ್ಯಾರ. ಮೇಲಾಗಿಂದ ಗೃಹಲಕ್ಷ್ಮಿನೂ ಅನುಕೂಲ ಮಾಡಿಕೊಟ್ಟಾರ ನಮ್ಗೆ ಕಾಂಗ್ರೆಸ್. ಇಷ್ಟು ಕೊಟ್ಟು ನೀವು K S R T C ಅವ್ರದ್ದು ಏನೋ ಅವ್ರ ಅಪ್ಪನ ಮನೆಗೆ ಹೋಗ್ತದ ಗಂಟ. K S R T C ಅವ್ರದಿಂದ ನಮ್ಗೆಲ್ಲಾನು ಅಪಮಾನ ಆಗ್ಲಿಕ್ಕತ್ತದ. ಈಗ ಪ್ಯಾಂಟ್ ಶರ್ಟ್ ಮ್ಯಾಗ ಇದ್ದವ್ರು ಸಹ ಅವ್ರಿಗೆಲ್ಲ ಅಪಮಾನ ಮಾಡ್ಲಿಕ್ಕತ್ತಾರ. ಯಾರು open K S R T C ಅವ್ರಿಂದ ನೂರಕ್ಕೆ ನೂರು ಹೇಳ್ದೆ ನಾವು, ಹತ್ತು ಸಲ ಯಾಕ ನೂರ್ ಸಲ ಮನವಿ ಪತ್ರ ಕೊಟ್ಟೇವಿ, ಎಂ ಎಲ್ ಎ ಕೊಟ್ಟೇವಿ, ಡಿ ಸಿ ಕೊಟ್ಟೇವಿ, ಆಮ್ಯಾಗ ಡಿಪೋ ಮ್ಯಾನೇಜರ್ ಕೊಟ್ಟೇವಿ, ಡಿಪೋ ಡಿ ಸಿ ಕೊಟ್ಟೇವಿ.
K S R T ಅವ್ರದವ್ರೇ.
ಎರಡೆರಡು ದಿವಸ ನಾವು ಅಲ್ಲೆಲ್ಲಿ ಎಡ್ತಾ ಹಾಕಿದ್ರು ಅವ್ರು ಏನು ನಮ್ಗೆ ದಾದ್ ಮಾಡುವಲ್ರು ಒಟ್ಟ. ಈಗ ನಮ್ಗೆ ಎಲ್ಲಿ ತನಕ ನ್ಯಾಯ ಸಿಗ್ತಾ, ಆ ನ್ಯಾಯ ಸಿಗುವವರೆಗೆ ನಾವ್ ಇಲ್ಲೇ ಕೂಡೋರು, ನಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕು ಒಟ್ಟ.
ಸಹಿಸ್ಕೊಂಡ್ ಸಹಿಸ್ಕೊಂಡ್ ಎಲ್ಲರಿಗೂ ಸಾಕೈ ಸಹಿಸ್ಕೊಂಡ್ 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 ಆಗೋದಿಲ್ಲ.
ಹ್ಮ್ ಈ ಎಲ್ಲ ತರದಿಂದ ಈಗ ನಮ್ಗೆ ಏನದ ನ್ಯಾಯ ಒದಗಿಸ್ಕೊಡ್ಬೇಕು. ಇಲ್ಲಿ ಏನು ಮೇಲ್ ಮುಖಂಡರು ಡಿ ಸಿ ಬರ್ಬೇಕು, ಒಂದು ಪೊಲೀಸ್ ಇಲಾಖೆಯವರು ಬರ್ಬೇಕು. ಬಂದ್ ಕೇಸಿ ನಮ್ಗೆ ಏನದ ಒಂದ್ ನ್ಯಾಯ ಒದಗಿಸ್ಕೊಡುವ ತನಕ ನಾವ್ ಇಲ್ಲಿದು ಕದಲಲ್ಲ ಒಟ್ಟ. ಇಷ್ಟು ಎರಡು ಮಾತು ಹೇಳಿ ಕೇಸಿ ನಾವು ಮುಗಿಸ್ತೇವೆ. ಇನ್ನೂವರೆಗೆ ಆದ್ರೂ ಇನ್ ಮುಂದೆ ಬೇರೆ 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 ಹೋರಾಟ ಮಾಡ್ಲಕ್ ತಯಾರದೇವ್ ನಾವು. ಜಿಲ್ಲಾದವ್ರು ಅಷ್ಟೇ ಅಲ್ಲ, ಎಲ್ಲಾ ತಾಲೂಕ್ನವರು ಬಂದೇವಿ. ಈಗ ಇನ್ನಾದ್ರೂ ಇದಕ್ಕಿಂತ ಜಾಸ್ತಿ ಜನ ಕೂಡ್ತೇವೆ ನಮ್ಮ ಮಂಗಳಮುಖಿಯರು. ಹತ್ತು ಸಾವಿರ ಜನ ಅದೇವ್ ನಾವು ತಾಲೂಕ, ಆಮ್ಯಾಗ ಏನದ ಜಿಲ್ಲಾ ಕೂಡ್ತೀವಿ ಹತ್ತು ಸಾವಿರ ಮೇಲ್ಪಟ್ಟ ಆಗ್ತದ. ಅವ್ರೆಲ್ಲ ನಾವು ಕೂಡಿಸ್ಕೊಂಡೇವೆ ಅಂದ್ರೆ ಇಡೀ ಬಜಾರಿ ಬಂದ್ ಮಾಡ್ಬೇಕಾಗ್ತದ. ಮೊನ್ನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹ್ಯಾಂಗಾತು ಅದೇ ತರನೇ ಮಾಡುತ್ತೆ ನಾವು ಹೋರಾಟ ಆಗ್ತೇವೆ ಅಲ್ಲಿಂದ.
ಈಗ ಡಿ ಸಿ ಅವ್ರು ಕಾರ್ಡ್ ಕೊಟ್ಟಿದ್ರು ತಗೋತಾ ಇಲ್ಲ.
ಡಿ ಸಿ ಅವ್ರು ಯಾವ ಡಿ ಸಿ ಕೊಟ್ಟ ನಿಮ್ ಸುಳಿ ಮಗ ಅಂತ ಹೋಗಿತ್ತಾನ ಕಂಡಕ್ಟರ್. ಅವ ಸುಳಿ ಮಗ ಅಂದ, ನಾವ್ ಅದೇನ ಹೇಳವ ರಂಡಿ ಮಗ ಏನೇನ ನಾವು ಕಂಡಕ್ಟರ್. ಮುದ್ದೇಬಾಳ ಡಿಪೋ ಅವ್ರದಿಂದ ನಮ್ಗೆ ಬಹಳ ದೌರ್ಜನ್ಯ ಆಗ್ಲಿಕ್ಕತ್ತದ. ಮುದ್ದೇಬಾಳ್ ಬಸ್ ಕಂಡಕ್ಟರ್ಗಳು, ಡ್ರೈವರ್ಗಳು ಇವರೇ ನಮ್ಗೆ ದೌರ್ಜನ್ಯ ಕೊಡ್ಲಿಕ್ಕತ್ತಾರ. ಕೆಲವೊಬ್ರು ಏನದ ಕಾರ್ಡ್ ನೋಡ್ತಾರ, ನೋಡ್ಕಿಸಿ ಎದುರ್ದ ತಳ್ಸಿ ಒಗದ್ ಬಿಡ್ತಾರೆ. ಒಂದು ಮೇಲಾಗಿ ನಿಮ್ಗೆ ಯಾವ ಕೊಟ್ಟಾನ, ಎಲ್ಲಿ ಯಾವ ಕೊಟ್ಟಾನ, ನಮ್ಗೇನು ನಡೆಯಂಗಿಲ್ಲ, ಟಿಕೆಟ್ ತಗೊಳಕೆ ಬೇಕು ನೀವು ಅಂತ ಹೇಳ್ತಿದ್ರು. ಇಷ್ಟು ಎಲ್ಲ ನಮ್ಗೆ ದೌರ್ಜನ್ಯ ಕೊಡ್ಲಿಕ್ಕತ್ತಾರ, ಬಹಳ ಅಸಹ್ಯ ಮಾಡ್ಲಕತ್ತಾರ.
ಹ್ಮ್ ನೀವು ಸೀರೆ ಉಟ್ಕೊಂಡಿದ್ದೀರಿ, ನಿಮ್ಗೆ ಹೆಣಸರು ಯಾಕೆ ಹೆಸರು ಯಾಕದ? ನೀವು ಹೆಂಗಸರಿಗೆ ಹೆಸರು ಯಾಕೆ ಇಟ್ಕೊಂಡಿಲ್ಲ? ನೀವು ವ- ವ- ಬಾಯಿ ಚಲೋ ಬರ್ತಾರೆ, ಆ ತರ ಮಾತಾಡ್ತಾರೆ ಕಂಡಕ್ಟರ್. ನಾವು ಇಲ್ಲಿ ಸಂಘಟನೆ ಎಲ್ಲಾರು ಕೂಡಿರಿ, ಪಬ್ಲಿಕ್ ಅದ, ಆ ಪಬ್ಲಿಕ್ ದೊಳಗ ಆ ಮಾತು ನಾವು ಹೇಳಬಾರ್ದು. ಖರೆ ಅಂದ್ರೆ ಒಬ್ರಿಗೆ ಅಪಮಾನ ಆದ್ರೆ ಡಿ ಸಿ ತಂತೆ ಎಲ್ಲ ಅಪಮಾನ ಆಗಿ ಹೋಗ್ತದ ಅದು. ಡಿ ಸಿಗೆ ಸಿ ಎಂಗೆ ಕೂಡ ಮಾತಾಡ್ಯಾನ ಮುದ್ದೇಬಿಹಾಳ ಕಂಡಕ್ಟರ್. ಈಗ ಹಳೆ ಹೊಸ ಬಸ್ ಸ್ಟ್ಯಾಂಡ್ನಾಗ, ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ನಾಗ ಹೋಗಿ ಬಸ್ ಹಿಡಿದ್ರ ಅಲ್ಲಿ ಏನಂತ, ನೀ ಸಿ ಎಂ ತಂದು ನಾ ಹೋಗ್ತೀನಿ ಯಾವ ಅಂತ ರಂಡಿ ಮಗ ಹತ್ ಕೇಳ್ತಾನ ನಮಗ ಮುದ್ದೇಬಿಹಾಳ ಡಿಪೋ ಕಂಡಕ್ಟರ್. ಇಷ್ಟೆಲ್ಲ ನಮ್ಗೆ ನ್ಯಾಯ ಒದಗಿಸ್ಕೊಡ್ಲಿಕ್ಕೆ ಬೇಕು ಇವತ್ತು. ಅದು ಇವಾಗ ಎರಡು ದಿವಸ ಆದ್ರೂ ನಾವ್ ಇಲ್ಲಿ ಹೋರಾಟ ಮಾಡ್ಲಕ್ ತಯಾರಿದೆ, ಇನ್ನೂ ಜಾಸ್ತಿ ಜನ ಕೂಡ್ತೀವಿ. ಹಾ, ನಮ್ಮ ಹೆಸರು ಈರಣ್ಣ ಲಗಡಿ ಅಂತ, ಬಿಜಾಪುರ. ನಾವು ನವಸ್ಫೂರ್ತಿ ಸಂಘದ ಸಂಘಟನೆಯಿಂದ ನಾವು ಮಾತಾಡ್ಲಕತ್ತೀವಿ. ನಾವು ಲೋಕಲ್ ಬಿಜಾಪುರ, ನಾವು ನಾವು ಎಲ್ಲಾ ಕಡೆ ನಾವು ಕೊಟ್ಟನು ಏನ್ ಮಾಡಿದ್ರು ಸರ್ಕಾರ ಇಲ್ಲ ಒಟ್ಟ. ಹಾ.
ನಮಸ್ತೆ. ಇವತ್ತಿನ ಇಲ್ಲಿ ಬಂದಿರೋ ಸಮ ವಿಷಯ ಏನಂದ್ರೆ, ನಾವೊಂದ್ ಪರ್ ನಾವೊಂದ್ ಮಂಗಳಮುಖಿ, ನಾನೊಂದ್ ತೃತೀಯ ಲಿಂಗಿ ಅಂತ ನಮ್ಗೆ ನನಗ್ ಗೊತ್ತು, ನನ್ ವಿಶ್ವಾಸ ಗೊತ್ತು. ಇವಾಗ ನನ್ ಸರ್ಕಾರ ನಮ್ಗೊಂದ್ ಮೀಸಲಾತಿ ಕೊಡ್ತಾ ಇದೆ, ನನ್ ತೃತೀಯ ಲಿಂಗಿ ಅಂತ ಒಂದ್ ಒಂದು ಅರ್ಥ ಮಾಡ್ಕೊಳ್ಳೋ ಇದು ಕೊಡ್ತಾ ಇದೆ. ಬಟ್ ಜನ ಏನು ನಾವ್ ಈ ನೀವ್ ಯಾಕೆ ಈ ತರ ಹಿಂಗ್ ಏಕೆ, ನಾವೇನೋ ನಮ್ ಒಂದ್ ಸ್ಥಿತಿಯಿಂದ ನಾವ್ ಸೀರೆ ಉಟ್ವಿ, ನಾವ್ ಹೆಣ್ಣಂತ ನಾವ್ ತೋರ್ಸ್ಕೊಂಡ್ವಿ. ಬಟ್ ನನ್ ತರ ಇನ್ನೊಂದ್ ತರ ಜೀವನ ಇರುತ್ತೆ. ಅವ್ರೊಂದ್ ಮನೆ ಪರಿಸ್ಥಿತಿಗೋ ಒಂದ್ ಇದಕ್ಕೋಸ್ಕರನೋ ಅವ್ರ ಪ್ಯಾಂಟ್ ಶರ್ಟ್ ಒಂದ್ ಹಂಗೆ ಪ್ಯಾಂಟ್ ಶರ್ಟ್ ಅವ್ರ ಹುಡುಗನ್ ತರ ಜೀವನ ಮಾಡ್ತಿರ್ತಾರೆ. ಅವ್ರಿಗೆ ಬಂದು ನೀವು ಯಾಕೆ ಈ ತರ, ನೀವು ಹೆಂಗಸರಾಗಿ ನೀವು ಸೀರೆ ಉಟ್ಕೊಳ್ಳಿ, ನೀವು ಆ ತರ ಯಾಕೆ ಅಂತೀರಾ, ನಿಮ್ನಲ್ಲಿರೋ ಲಿಂಗತ್ವ ನೀವು ಚೇಂಜ್ ಮಾಡ್ಕೊಳ್ಳಿ, ಈ ತರ ಮಾತಾಡೋದು ತಪ್ಪಾಗುತ್ತೆ. ನಮ್ದೇನೋ ನಮ್ ನಮ್ದು ಒಂದ್ ಜೀವನಕ್ಕೋಸ್ಕರ ನಾವೆಲ್ಲ ಮಾಡಿರ್ತೀವಿ, ಅದು ನಮ್ ಇದು. ಬಟ್ ಈ ತರ ಮಾತಾಡೋದು ತಪ್ಪಾಗುತ್ತೆ. ಸರ್ಕಾರ ನಮ್ಗೆ ಏನೋ ಒಂದು ಮೀಸಲಾತಿ ಕೊಟ್ಟಿದೆ, ಇವಾಗೆಲ್ಲ ಮಾಡ್ತಾ ಇದೆ. ಬಟ್ ಇದನ್ನ ಒಂಚೂರು ಎತ್ತರ ಮಾಡ್ಕೋಬೇಕು. ಎಲ್ರು ಒಂದೇ ತರ. ನಾವೊಂದ್ ನಮ್ ಜೀವನದಲ್ಲಿ ನಾವ್ ಈಗ ಮಾಡಿದ್ದು ನಮ್ ಇದನ್ ಬಿಟ್ರೆ ಮುಂದ್ ಅವರು ಇನ್ ಈ ತರ ನಮ್ ತರ ಬಂದು ನಾಳೆ ಅವರು ಪ್ಯಾಂಟ್ ಶರ್ಟ್ ಉಟ್ಕೊಂಡ್ ಬಂದು ಭಿಕ್ಷಾಟನೆ ಬೇಡಬೇಕಾಗತ್ತೆ ಪರಿಸ್ಥಿತಿ ಬಂದ್ರೆ. ಈ ಪರಿಸ್ಥಿತಿ ಬೇಡ, ಇದು ಇಲ್ಲೇ ಮುಕ್ತಾಯಗೊಳ್ಳಿ. ದೊಡ್ಡ ಸತ್ ದೊಡ್ಡವ್ರು ಯಾರಾದ್ರೂ ಬಂದು ಇದನ್ನ ಒಂಚೂರು ಮೇಲಕ್ಕೆ ಎತ್ತಿ ಇದ್ರ ಬಗ್ಗೆ ಒಂಚೂರು ಮುನ್ಸೊಂದ್ ಮಾತಾಡಿ. ಅವ್ರು ನಮಗೆ ಒಂದ್ ಜೀವ, ಅವ್ರು ನಮ್ ತೃತೀಯ, ಅವರು ತೃತೀಯ ಲಿಂಗಿಗಳೇ, ಅವ್ರ ಬಗ್ಗೆ ಹೆಚ್ಚಿಗೆ ಒಂಚೂರು ಇದ್ರ ಮಾಡಿ ನೋಡಿ. ನಾವು ನೋಡಿ ನಮ್ದೊಂದ್ ಜೀವನ, ನಾವು ಏನೋ ಒಂದ್ ದೊಡ್ಡ ಇದ್ರಗೋಸ್ಕರ ಮಾಡ್ತಾ ಇದೀವಿ. ಇಷ್ಟೆಲ್ಲ ಮೀಸಲಾತಿ ಕೊಟ್ಟಿದ್ದೀರಾ, ನಮ್ಗೆ ಒಂದ್ ಇದು ಕೊಟ್ಟಿದ್ದೀರಾ, ಅದನ್ನ ಇನ್ನೊಂಚೂರು ಹೆಚ್ಚಿಗೆ ಮಾಡ್ಕೊಳ್ಳಿ. ಇದು ನಮ್ದೊಂದ್ ಜೀವನ ಅಂದ್ರೆ ಅವ್ರದೊಂದ್ ಜೀವನ, ಅವ್ರದೊಂದ್ ಗಂಡ ಅಂತಾರ ಅವ್ರದೊಂದ್ ಜೀವನನೇ ಇರುತ್ತೆ. ಸೊ ಅವ್ರಿಗೊಂದ್ ಎಲ್ಲಾನು ಒಂದ್ ಎಲ್ಲಾ ಏನೇನ್ ಬರುತ್ತೆ ನಮ್ಮಿಂದ ಏನೇನ್ ಆಗುತ್ತೆ ಅನ್ನೋ ಸೌಲಭ್ಯಗಳು ಕೊಡಿ. ಇದರಿಂದ ಯಾರು ವಂಚಿತ ಮಾಡ್ಕೋಬೇಡ, ಅದನ್ನ ವಂಚಿತ ಮಾಡ್ಕೊಡ್ಬೇಡಿ. ಅಲ್ಲೊಂದ್ ಜೀವನ ಅಂತ ಇರುತ್ತೆ. ಯಾಕೆ ನಾವು ಏನೋ ನಮ್ ಸ್ಥಿತಿ ನಮ್ ಮನೆಯಿಂದ ನಾವು ಹೊರಗಾಗಿದ್ವಿ, ಬಟ್ ಅವ್ರೊಂದ್ ಮನೆ ಮಠ ಅವ್ರೊಂದ್ ಶಿಕ್ಷಣಕ್ಕೋಸ್ಕರ ಅವ್ರು ಬರ್ತಾ ಇರ್ತಾರೆ. ಬಟ್ ಅವ್ರಿಗೂ ಜೀವನ ದಿನ ಎದ್ದು ನೀವು ಆ ತರ ಯಾಕೆ, ನೀವು ಈ ತರ ಯಾಕೆ, ನೀವು ಪ್ಯಾಂಟ್ ಶರ್ಟ್ ಯಾಕೆ ಕೊಡೋದು, ನೀವು ಹಿಂಗ್ ಯಾಕೆ ಮಾಡ್ತೀರಾ, ಇಲ್ಲದೆ ಜೀವನ ಬೇಸತ್ಕೊಳ್ತಾರ ಅವ್ರು. ಬೇಸತ್ ಬೇಸತ್ ಕಡೆದ ಪಕ್ಷ ಅವ್ರ ಒಂದ್ ಜೀವನ ಜೀವ ಕೊಡ್ಬೇಕಾಗತ್ತೆ. ಇದು ಇಲ್ಲಿಗೆ ಮುಕ್ತಾಯಗೊಳ್ಳಿ. ಅವ್ರಿಗೊಂದ್ ಅಧಿಕಾರ ಒಂದ್ ಹೆಚ್ಚಿಗೆ ಕೊದು ಕೊಡಿ. ನೋಡಿ ನಮ್ಗೆ ಎಷ್ಟ್ ನಮ್ಗೆ ಎಷ್ಟ್ ಕೊಡ್ತಿದ್ದೀರಲ್ಲ, ಅದಕ್ಕೂ ಅವ್ರಿಗೊಂಚೂರು ನೋಡಿ.
ನಮ್ಗೆ ಆಯ್ತು. ಇದನ್ನ ಇದೇ ನಮ್ ಕಳ್ಕಳಿ ವಿನಂತಿ ಮಾಡ್ಕೊಳ್ತೆ. ಅದೇ
ಏನಂತ ಇದ್ದಾರೆ ಕಂಡಕ್ಟರ್?
ನಮ್ಗೇನಿಲ್ಲ, ನಮ್ದೇನ ಕಂಡಕ್ಟರ್ ಏನಂತಾರೆ, ನಿಮ್ದು ಯಾಕೆ ನಿಮ್ ಜೆಂಡರ್ನಲ್ಲಿ ಟ್ರಾನ್ಸ್ ಅಂತ ಇದೆ, ನಿಮ್ ಹೆಸರು ಯಾಕೆ ಚೇಂಜ್ ಮಾಡಿಲ್ಲ? ಈಗ ನಾ ತಾಯಿ ಹಾಲು ಕುಡಿಬೇಕಾದ್ರೆ ನನ್ ನನ್ ಮ- ತಾಯಿ ಮಗುಗೆ ಹಾಲು ಕುಡ್ದಿರೋದು, ನನ್ ಮಗು ಒಂದ್ ತಾಯಿ ತಾಯಿ ಮಗುಗೆ ಹಾಲು ಕುಡಿಯೋದು, ಆ ತಾಯಿ ಏನ್ ಹೆಸರು ಆ ಹೆಸರನ್ನ ನಮ್ಗೆ ಕೂಗೋದು, ಸೊ ಅದೇ ಹೆಸರು ಇರುತ್ತೆ. ಇವಾಗ ಏನೋ ಬಂದಿರೋ ನ್ಯೂ ಜನರೇಷನ್ ಬಂದಿರೋದು, ನಿಮ್ ಬಯೋಮೆಟ್ರಿಕ್ ಅದು ಚೇಂಜ್ ಮಾಡೋದು ಮಾಡ್ತಾ ಇದೀವಿ, ಅದನ್ನು ಇವಾಗ ಜಾರಿಗೆಯಲ್ಲಿ ಇದೆಲ್ಲ ಮಾಡ್ತಾ ಇದೀವಿ. ಅದನ್ನ ತೋರ್ ನೀವು ತಲೆಯಲ್ಲಿ ತಗೋಬೇಕು. ಯಾರ್ ಹೆಂಗಿರ್ತಾರೆ ಏನಿರ್ತಾರೆ ಯಾರ್ ಮುಖದಿಂದ ಗೊತ್ತಾಗಲ್ಲ. ಮಾ ಅದನ್ನ ನೋಡಿ ನೀವು ತಿಳ್ಕೊಂಡು ಮಾತಾಡ್ಬೇಕು, ಸಹಿಸ್ಕೊಂಡು ನೀವು ಸಹಿಸ್ಕೊಂಡು ಸಹಕಾರ ಕೊಡ್ಬೇಕು ಅದಕ್ಕೆಲ್ಲ. ಬಿಟ್ಟು ಈ ತರ ಅವಶ್ಯ ಮಾತಾಡಿದ್ರೆ ಏನಾಗುತ್ತೆ ನಿಮ್ ನೋಡಿ, ನಮ್ಮಿಂದ ಏನಂತಲ್ಲ.
ಈಗ ಜಿಲ್ಲಾಧಿಕಾರಿಗಳು ನಿಮಗೆ ಒಂದು ಕಾರ್ಡ್ ಕೊಟ್ಟಿರ್ಬೇಕಲ್ಲ?
ನಾ ನಮ್ಗೊಂದ್ ಟ್ರಾನ್ಸ್ I D card ಅಂತ ಒಂದ್ ಕಾರ್ಡ್ ಕೊಟ್ಟಿದ್ದಾರೆ. ಆ ಕಾರ್ಡಿಂದ ಸ್ಪಷ್ಟ ಗೊತ್ತಾಗುತ್ತೆ ಈ ವ್ಯಕ್ತಿ ಒಂದು ತೃತೀಯ ಲಿಂಗಿ, ಈ ವ್ಯಕ್ತಿ ಒಂದು ತೃತೀಯ ಲಿಂಗಿ ಅಂತ ಗೊತ್ತಾಗುತ್ತೆ. ಫಾರ್ ಎಕ್ಸಾಂಪಲ್ ನಾನು ಇದ್ದೀನಿ, ನನ್ನ ಹೆಸರು ಇವಾಗ ಮಯೂರಿನೇ ಐತೆ. ಫಾರ್ ಇದ್ರಲ್ಲಿ ಏನಿಲ್ಲ ಸಾಗರ್ ಅಂತ ಆಗಿರೋದು. ಬ- ಅದೇ ನನ್ ಮಿಸ್ಟೇಕ್ ಅಲ್ಲ, ನನ್ ಹುಟ್ಟದಾಗಿಂದ ಏನ್ ಹೆಸರು ಅದೇ ಅಂತ ಇರೋದು, ಚೇಂಜ್ ಮಾಡಿಲ್ಲ ಅಷ್ಟೇ.
ಈಗ ಅದು ಕಾರ್ಡ್ ಕೊಟ್ಟರು ಕೂಡ ಯಾರು ಕೊಡ್ತಾ ಇದ್ದಾರೆ ಅಂತ ಕೇಳ್ತಾ ಇದ್ದಾರೆ, ಯಾರು ಕೊಟ್ಟಿದ್ದಾರೆ ಅದು?
ಇದು ನಮ್ ಸರ್ಕಾರನೇ ಕೊಟ್ಟಿದೆ.
ಕಂಡಕ್ಟರ್ಗಳು ಯಾರು ಕೊಡ್ತಾರೆ, ಎಲ್ಲಿ ತರ ಕಾರ್ಡ್ ಅಂತ ಕೇಳತ್ತಾರಲ್ಲ, ಅದು ಹೇಳು.
ಕಂಡಕ್ಟರ್ಗಳು ಎಲ್ಲಿ ತಂದಿರಿ? ಯಾ ಕಂಡಕ್ಟರ್ಗಳು ನೀವು ಏನು?
ಕಂಡಕ್ಟರ್ ಹಾ ಕಂಡಕ್ಟರ್ಗಳು ಎಲ್ಲಿಂದ?
ನಮಸ್ಕಾರ ಸರ್, ನಾವು ಬಿಜಾಪುರದವ್ರೆ, ಇಲ್ಲಿ ಲೋಕಲ್ದವ್ರು ಅದೇವಿ, ಸುತ್ತಮುತ್ತ ಹಳ್ಳಿಯವ್ರು ಅದೇವಿ, ಎಲ್ಲರೂ ಅದೇವಿ. ಕೆಲವೊಬ್ರು ಪ್ರಾಬ್ಲಮ್ ಸಂಬಂಧ ಕೆಲವೊಬ್ರು ಸೀರೆ ಉಟ್ಟಾರ, ಕೆಲವೊಬ್ರು ಸೀರೆ ಉಟ್ಟಿಲ್ಲ. ಅನಿವಾರ್ಯ ಏನೂ ಮಾಡೋಕ್ಕಾಗಲ್ಲ. ಕೆಲವೊಬ್ರು ಪ್ರಾಬ್ಲಮ್ ಇರ್ತಾವೆ, ಅನಿವಾರ್ಯ ಏನೂ ಮಾಡೋಕ್ಕಾಗಲ್ಲ. ಆದ್ರ ಕಾರಣ ನಾವೇನದ ಅವರು ಕಂಡಕ್ಟರ್ಗಳು ನೀವು ಗಂಡಸರ ಹೆಸರು ಐತಿ, ನಿಮ್ಮದು ಲೇಡೀಸ್ ಹೆಸರಿಲ್ಲ, ನಿಮ್ಗೆ ಯಾಕೆ ಟಿಕೆಟ್ ಫ್ರೀ ಕೊಡಬೇಕು ಅಂತ ಕೇಳ್ತಾರೆ ಸರ್. ನಾವು ಅವಾಗ ಏನು ಉತ್ತರ ಕೊಡಬೇಕು? ಕೇಳ್ತೇವೆ, ಎಷ್ಟೋ ಸಲ ಹೇಳಿದ್ವಿ, ಹೇಳಿದ್ರು ಅವ್ರು ಏನೋ ನಮ್ಗೆ ಕೇರ್ ಮಾಡ್ತಾ ಇಲ್ಲ. ದೀಡ್ ವರ್ಷ ಐತಿ ಕಾರ್ಡ್ ಬಂದು, ಎಲ್ರಿಗೂ ಬಂದ, ಒಬ್ರಿಬ್ರಿಗೆಲ್ಲ. ನಮ್ಮ ನಾವು ಸ್ಫೂರ್ತಿ ಸಂಘದವ್ರು ಎಷ್ಟು ಬಂದಿದ್ದೀವಿ, ಎಲ್ರಿಗೂ ಕೂಡ ಬಂದವು. ಬಂದ್ರೂ ಯಾರು ಕೇರ್ ಮಾಡ್ತಾ ಇಲ್ಲ. ಎಷ್ಟೋ ಮನವಿ ಮಾಡ್ಕೊಂಡಿವಿ, ಎಷ್ಟೋ ರಿಕ್ವೆಸ್ಟ್ ಮಾಡ್ಕೊಂಡಿವಿ, ಅಂದ್ರೂ ನಮ್ಮನ್ನ ಯಾರು ಕೇರ್ ಮಾಡ್ತಾ ಇಲ್ಲ ಸರ್. ಅದಕ್ಕೆ ಈಗಾಗಲೇ ಡಿ ಸಿ ಆಫೀಸರ್ಗೆ ಹೇಳಿದ್ವಿ, ಈಗ ಬರಬೇಕು. ಅವ್ರು ಬರೋ ತನಕ ನಾವು ಹೋಗಲ್ಲ. ಇಲ್ಲಿ ಅವ್ರು ಬರಲಿಲ್ಲ ಅಂತಂದರೆ ನಾವು ಬೆಂಗಳೂರು ತನಕ ಹೋಗ್ತೀವಿ, ಹೋಗಿ ಇನ್ನೂ ನಾವು ಸ್ಟ್ರೈಕ್ ಮಾಡ್ತೀವಿ, ಬಿಡಲ್ಲ. ಅದಕ್ಕೆ ಅವ್ರು ಬರ್ಬೇಕೀಗ, ಬಂದು ನಮ್ಗೆ ಏನು ಅಂಬೋದು ಹೇಳಬೇಕು.
ಬಿಡಂಗಿಲ್ರಿ, ನಾವ್ ಮಾಡ್ತೀವಿ. ಮತ್ತ
ಹಾಂ, ಇದ್ರೊಳಗೆ ಎರಡರಲ್ಲಿ ಒಂದು ತೀರ್ಮಾನ ಆಗ್ಬೇಕು ಸರ್. ಈಗ ಇವಾಗ ಅವ್ರು ಬರಬೇಕು, ತಕ್ಷಣಕ್ಕೆ ಕರೆಸ್ರಿ ಅವ್ರನ್ನ.
ಇದು ಕಾಂಗ್ರೆಸ್ ಸರ್ಕಾರ ಬಂದಾನಿಂದ ಆಗಾಕತ್ತದ.
ಹಾಂ, ಕಾಂಗ್ರೆಸ್ ಸರ್ಕಾರ ಬಂದಾನ ಹಿಡ್ದ ಆಗ್ತಾ ಇದೆ ಸರ್ ಇದು. ಹಾಂ, ಈಗ ದೀಡ್ ವರ್ಷ ಆಯ್ತು ಇವು ಕಾರ್ಡ್ ಆಗಿ, ಟ್ರಾನ್ಸ್ಜೆಂಡರ್ ಕಾರ್ಡ್ ಅಂತೇಳಿ ಎಲ್ಲರೂ ನಮ್ಮ ಸಮುದಾಯದವ್ರದ್ದು ಎಲ್ಲರೂ ಹಾಗೆ, ಒಬ್ರದ್ದು ಇಬ್ರದ್ದಲ್ಲ. ನಾವು ಅವ್ರು ಕೂಡ ಹೇಳಿದ್ವಿ, ನೀವು ಕಾರ್ಡ್ ಇಲ್ಲಾರ್ದೆ ಹೋಗಬೇಡ್ರಿ, ನಿಮ್ಮ ಕಾರ್ಡ್ ಇರಲಿಲ್ಲ ಅಂದ್ರೆ ಟಿಕೆಟ್ ತಗೋರಿ ಅಂತ ಹೇಳ್ತಾ ಇದ್ವಿ ಸರ್. ಎಲ್ಲರೂ ಆ ಥರನೇ ಮಾಡ್ತಾ ಇದ್ದಾರೆ. ಈ ಕಾರ್ಡ್ ಎಲ್ರಿಗೆ ಆಗ್ಯಾವು, ಆದ್ರೂ ಬಟ್ ಯಾರು ಕೇರ್ ಮಾಡ್ತಾ ಇಲ್ಲ. ಅದಕ್ಕೆ ಡಿ ಸಿ ಆಫೀಸರ್ ಬರಲ್ತನ ನಾವು ಹೋಗಲ್ಲ ಸರ್. ಈಗ ಎಲ್ಲರೂ ಬರಬೇಕು, ಬಂದು ಕೆಶಂದ್ರ ಮಾತಾಡ್ಬೇಕು ನಮ್ಗೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಶರಣಮ್ಮ ಅಂತ. ನಮ್ದು ನನ್ನ.
ಕಾರ್ಡ ತೋರ್ಸಿದ್ದೀನಿ ರೀ, ಕಂಡಕ್ಟರ್ ಕಾರ್ಡ್ ತೋರಿಸಿದೆ ಸರ್. ಕಾರ್ಡ್ ತೋರ್ಸನ, ಕಾರ್ಡ ಗಂಡಸರ ಹೆಸರೈತಿ, ಇದು ಇಳಿ ತಳಗ ಅಂದ್ಬಿಟ್ರು
ಯಾರಂದ್ರಿ?
ಆ ಕಂಡಕ್ಟರ್ ಅಂದ್ರು.
ಏನ್ ಮಾಡಿದೇವ?
ಅವ್ರು ಮತ್ತೆ ಇಳಿದು ಬಂದೀನಿ ರೀ.
ಯಾಕೆ ಕೇಳಿ ಬಂದು ಕೇಳ್ಬೇಕಿತ್ತಲ್ಲ ಅವ್ರು.
ನಾ ಕೇಳೋದು ಆಗ್ಲಿಲ್ಲ, ನಾವು ಕ ಕೇಳೋದು ಆಗಿಲ್ರಿ, ನಾವು ಸಾಲಿ ಕಲ್ತಿಲ್ಲ, ಹೆಬ್ಬಾಡ್ದವ್ರು, ಕೇಳೋದು ಆಗ್ಲಿಲ್ಲ. ಮತ್ತೆ ಇಳಿ ಅಂದ್ರೆ ಇಳಿದು ಬಂದೆವು. ಅವ್ರ ಮ್ಯಾಗ ಹಾಕಂಬತ್ತೆ ನಮ್ಗೆ.
ಎಷ್ಟು ಕಿಲೋಮೀಟರ್ ಮಾಡ್ಕೊಂತ ಬಂದೆ?
ನಾಲ್ಕು ಕಿಲೋಮೀಟ್ರ್
ನಾಲ್ಕು ಕಿಲೋಮೀಟರ್.
ಯಾವ ಊರ್ದಿಂತ್ರ?
ತೆಲಗಿಲಿಂದ, ತೆಲಗಿಯಿಂದ ಇದಕ್ಕೆ ಮುತ್ತಿ ಕರಾಸ್.
ಮೊದಲಿಗೆ ಕೆರಾಸ್ ಮತ್ತೊಂದು ಬಸ್ ಹತ್ತಿದೀಯಾ?
ಹ್ಞೂ ಹತ್ತೀನಿ ರೀ, ಮತ್ತೊಂದು ಬಸ್ ಹತ್ತಿದೆ ಮುತ್ತಿಗೆ ಬಂದು.
ಅಲ್ಲಿ ಯಾವ ಕಂಡಕ್ಟರ್ ತಗೊಂಡ್ರಿ?
ಅವ್ರು ತೊಗೊಂಡ್ರು ಏನು ಅಂದಿಲ್ಲ ಅವರು, ಸುಮ್ಮ ಟಿಕೆಟ್ ಹರಿದು ಕೊಟ್ರೆ ವಿಜಾಪುರಕ್ಕೆ ಹೋಗ್ತೀನಿ ಅಂದೆ, ಬಾ ಹತ್ತಿರ ಸುಮ್ಮ ಆದ್ರು ಅವ್ರು.
ಬೆಳಿಗ್ಗೆ ಎಷ್ಟು ಹಿಂಸೆ ಆಯ್ತು?
ವಾರಿ
ಎಷ್ಟು ಹಿಂಸೆ ಆಯ್ತು ನಡ್ಕೊಂಡ್ ಬರಾಕ?
ನಡ್ಕೊಂಬರಕ್ಕೆ ಮೂರು ತಾಸು ಆತ್ರಿ.
ತ್ರಾಸ ಆಗ್ತಾ ಇಲ್ಲ?
ತ್ರಾಸ ರಗಡ್ ಕಾಲು ಬ್ಯಾರೆ ಐತ್ರಿ ನಂದು. ಈಗ ಈ ಕಾಲು ನೋಡ್ರಿ, ಹಿಂಗಂತ ಕಾಲು ಕಣ್ಣ ನೀರು ಬಂದ ಅಳಂಗ ಅಳಂಗ ಆಗೈತ್ರಿ. ಅಳ ಹತ್ತ ಬಂದೀನಿ. ನಾನು ಹಿರೇ ಮನುಷ್ಯ, ನಮಗೂ ಅರವತ್ತಾರು ವಯಸ್ಸು ಮ್ಯಾಗ ನಡೀತಾವ್ರಿ. ಮತ್ತು ಮಳ್ಳಲ್ಲ ಮುಕ್ಕಲ್ಲ, ನಮ್ಮನ್ನ ಕಾಲು ಹಿಡ್ದಾವ, ಅಡ್ಡಾಡಕ್ ಬರಂಗಿಲ್ಲ. ಮತ್ತು ನನಗೆ ತ್ರಾಸ ಆಗೈತಿಲ್ಲ, ತ್ರಾಸ ಅದಲ್ಲ ಇಲ್ಲಿ ಬಂದೀನಿ. ಇದಕ್ಕೆ ನಾನು ತ್ರಾಸ ಆಗೈತಿ, ನಾ ಯಾಕೆ ಬರಕ್ ಹೋಗ್ಲಿ?
ಕಾರ್ಡ್ ತೋರ್ಸಾನ ಏನಂದ್ರಿ ಕಂಡಕ್ಟರ್?
ವಾರಿ
ಕಾರ್ಡ್ ತೋರ್ಸಾನ.
ನಿಮಗೆ ಏನಂದ್ರೆ ಕಂಡಕ್ಟ್ರು?
ಇದು ಗಂಡಸರ್ ಐತೆ, ಹೆಸರು ಯಮನಪ್ಪ ಅಂತ ಐತೆ, ಯಮನಪ್ಪ ಅಂತ ಐತೆ. ಇದು ಹೆಣ್ಣು ಯಮನವ ಅಂತಿಲ್ಲ, ಇಳಿ ಇದನ್ನ ತಳಗಂದ್ರೆ ಇಷ್ಟೇ.
ಈ ಜಿಲ್ಲಾಧಿಕಾರಿಗಳು ಏನ್ ನಿಮ್ಗೊಂದ್ ಏನ್ ಕಾರ್ಡ್ ಅಥವಾ ಏನ್ ಕೊಟ್ಟಾರ ಏನ್ರಿ?
ಕೊಟ್ಟಾರಲ್ರಿ, ಈಗ ಕೊಟ್ಟಾರಲ್ಲ.
ಹಾ ರೀ. ಈಗ ತೋರ್ಸಿದ್ರಿ ಅವ್ರ ಕಾರ್ಡ?
ಯಾರಿಗೆ ತೋರ್ಸಿದ್ನಲ್ಲ, ತೋರ್ಸಿದ್ರು.
ಕಂಡಕ್ಟರ್ ಅವ್ರು ತೋರ್ಸಿದ್ರಿ ಏನಂದ್ರಿ?
ಇಳಿ ಇಳಿ ಅಂದ್ರು ಅವ್ರಷ್ಟ. ಇಳಿ ಮೊದಲ ಅದು ನಡೆಯಲ್ಲ ಕಾಡ.
ಡಿ ಸಿ ಅವ್ರು ಕೊಟ್ಟಾರ ಅಂದ್ರು ಕೇಳಿಲ್ಲ.
ನಾ ಏನೋ ಅಲ್ಲಿ ಇಳಿ ಅನ್ನೋದು ಇಳಿದು ಬಿಟ್ಟೇನ್ರಿ. ನಾವು ನಮ್ಮನೆ ಮನುಷ್ಯ, ಇಳಿ ಅನ್ನೋದು ಇಳಿದು ಬಿಟ್ಟೇನ್ರಿ ಇಷ್ಟೇ. ಸಾಲಿ ಕಲ್ತಿಲ್ಲ, ಸಾಲಿ ಕಲ್ತ.
ಕರ್ನಾಟಕ ಸರ್ಕಾರದ ಪಂಚ ಯೋಜನೆಗಳಲ್ಲಿ ಮಹತ್ವಾಕಾಂಕ್ಷೆ ಯೋಜನೆ ಆದಂತ ಶಕ್ತಿ ಯೋಜನೆ, ರಾಜ್ಯದಲ್ಲಿ ಶಕ್ತಿ ಯೋಜನೆಯಲ್ಲೂ ಲಿಂಗತ್ವ ಅಲ್ಪಸಂಖ್ಯಾತರಿಗೂ ಜಾರಿಗೊಳಿಸಬೇಕಂತ ಮಾನ್ಯ ಮುಖ್ಯಮಂತ್ರಿಗಳು ಸಾರ್ವಜನಿಕವಾಗಿ ಕಂಠಾಘೋಷವಾಗಿ ಘೋಷಣೆ ಮಾಡಿದ್ರು. ಅದರಂತೆ ಸಾರಿಗೆ ಸಚಿವರು ಸಹ ರಾಮಲಿಂಗಾರೆಡ್ಡಿ ಸಾಹೇಬರು ಅದನ್ನ ಅನುಷ್ಠಾನ ಮಾಡ್ಬೇಕಂತೇಳಿ ಸರ್ಕಾರದ ಆದೇಶಗಳನ್ನ ಮಾಡಿದ್ರು. ಎಲ್ಲಾ ಜಿಲ್ಲಾಧಿಕಾರಿಗಳಿಗೂ ಸಹ ಮಾರ್ಗಸೂಚಿಗಳು ಹೋಗಿದ್ದಾವೆ, ಜಿಲ್ಲಾ ನಿಯಂತ್ರಣ ಅಧಿಕಾರಿಗಳಿಗೂ ಸಹ ಮಾರ್ಗಸೂಚಿಗಳು ಹೋಗಿದ್ದಾವೆ, ಆದೇಶಗಳು ಹೋಗಿದ್ದಾವೆ. ಟ್ರಾನ್ಸ್ಜೆಂಡರ್ ಸಮುದಾಯಕ್ಕೆ ಸಮುದಾಯದಲ್ಲಿ ವೈವಿಧ್ಯತೆಗಳಿದಾವೆ. ಗಂಡಾಗಿ ಹುಟ್ಟಿ ಹೆಣ್ಣಾಗೋರು, ಹೆಣ್ಣಾಗಿ ಹುಟ್ಟಿ ಗಂಡಾಗೋರು, ಪ್ಯಾಂಟ್ ಶರ್ಟ್ ಅಲ್ಲಿ ಇರೋರು, ಜೋಗಪ್ಪ ಜೋಗ್ತಿ ಅಂತ ಗುರುತಿಸ್ಕೊಳ್ಳೋರು ಉತ್ತರ ಕರ್ನಾಟಕದಲ್ಲಿ. ಈ ಎಲ್ಲಾ ಸಮುದಾಯಕ್ಕೂ ಆ ಯೋಜನೆ ಅನ್ವಯ ಆಗುತ್ತೆ. ಆದ್ರೆ ಕಂಡಕ್ಟರ್ಗಳ ಒಂದು ತುಂಬಾ ಬುದ್ಧಿವಂತ ಕಂಡಕ್ಟರ್ಗಳಿರ್ಬೋದು, ಸಾರಿಗೆ ಇಲಾಖೆ ತುಂಬಾ ಬುದ್ಧಿವಂತ ಸಾರಿಗೆ ಇಲಾಖೆ ಇರ್ಬೋದು. ಮಾನ್ಯ ಜಿಲ್ಲಾಧಿಕಾರಿಗಳು ಸಹ ಒಂದು I D card ಅನ್ನ ಇಶ್ಯೂ ಮಾಡ್ತಾ ಇದ್ದಾರೆ. ಟ್ರಾನ್ಸ್ಜೆಂಡರ್ ಸಮುದಾಯವನ್ನ ಯಾವ ರೀತಿ ಗುರುತಿಸಬೇಕು, ಟ್ರಾನ್ಸ್ಜೆಂಡರ್ ಅಂದ್ರೆ ಯಾರು, ಇಲಾಖೆ ಅಧಿಕಾರಿಗಳಿಗೂ ಜಾಗೃತಿ ಇಲ್ಲದೆ ಹಿಂಸೆಗಳು ಆಗ್ತಾ ಇದಾವೆ ಅಂತಂದ್ರೆ ಅದಕ್ಕೆ ನಾವು ಒಪ್ಪಬಹುದು. ಆದ್ರೆ ಒಂದೂವರೆ ವರ್ಷದಿಂದ ಸಾರಿಗೆ ಇಲಾಖೆಗೆ ನಿರಂತರ ಓರಿಯಂಟೇಶನ್ ಮಾಡ್ತಾ ಬರ್ತಾ ಇದೀವಿ. ಮಾನ್ಯ ಜಿಲ್ಲಾಧಿಕಾರಿಗಳು ನೀಡುವಂತ ಈ ಟ್ರಾನ್ಸ್ಜೆಂಡರ್ I D card ಇದು ಯಾರೋ ಪ್ರಿಂಟ್ ಮಾಡಿ ತರುವಂತ I D card ಅಲ್ಲ, ಇದು ನಾನು ಎಲ್ಲೋ ಪ್ರಿಂಟ್ ಮಾಡಿ ತಂದು ಇವ್ರು ಕೊಡುವಂತ I D ಕಾರ್ಡ್ಗಳಲ್ಲ ಇವು. ಈ I D ಕಾರ್ಡ್ಗಳು ಮಾನ್ಯ ಜಿಲ್ಲಾಧಿಕಾರಿಗಳು ಆನ್ಲೈನ್ ಅಲ್ಲಿ ಅಪ್ಲೈ ಮಾಡಿ ಒಂದು ಪ್ರಕ್ರಿಯೆ ಆಗಿ ಜಿಲ್ಲಾಧಿಕಾರಿಗಳು ಇಶ್ಯೂ ಮಾಡುವಂತ I D card. ಈ I D card ಅಲ್ಲಿ ಅವ್ರು ನೋಡ್ಬೇಕಾಗಿದ್ದು ಇದು ಕರ್ನಾಟಕದ I D card ಹೌದಾ ಇಲ್ವಾ, ಮತ್ತೆ ಕರ್ನಾಟಕದ ಅಡ್ರೆಸ್ ಇದೆಯಾ ಇಲ್ವಾ. ಮೇಲ್ಗಡೆನೆ ಇದೆ ಟ್ರಾನ್ಸ್ಜೆಂಡರ್ ಐಡೆಂಟಿಟಿ ಕಾರ್ಡ್ ಅಂತ.
ಅಲ್ಲಿ ಕೆಳಗಡೆ ಹೆಸರು ನೋಡ್ತಾರೆ ಅವರು, ಇಲ್ಲಿ ನಿಮ್ದು ಗಂಡಸ ಹೆಸರಿದೆ, ಈ ಕಾರ್ಡ್ ಯಾವನು ಕೊಟ್ಟ? ಮೊನ್ನೆ ಜಿಲ್ಲಾಧಿಕಾರಿಗಳು ಅವನು ಇವನು ಅಂತ ಮಾತಾಡ್ತಾರೆ ಕಂಡಕ್ಟರ್ಗಳು. ಮತ್ತೆ ಮೊನ್ನೆ ಇಶ್ಯೂ ಆದಾಗ ಸ್ಥಳದಲ್ಲಿ ನಿಯಂತ್ರಣ ಅಧಿಕಾರಿಗಳು ಮತ್ತೆ ಇತರೆ ಸಿಬ್ಬಂದಿಗಳು, ನಿಯಂತ್ರಣ ಅಧಿಕಾರಿಗಳು ಇತರೆ ಸಿಬ್ಬಂದಿಗಳು ಇರುವಾಗ ಅವ್ರ ಮುಂದೆ ಹೇಳ್ತಾರೆ ಕಂಡಕ್ಟರು, ಆ ಮುಖ್ಯಮಂತ್ರಿಗೆ ತಲೆ ಕೆಟ್ಟಿದೆ, ಆ ಮುಖ್ಯಮಂತ್ರಿಗೆ ಹೋಗಿ ನಾನೇ ಮಾತಾಡ್ತೀನಿ, ಗಂಡು ಜೋಗಪ್ಪಗಳಿಗೆಲ್ಲ ಯಾಕೆ ಕಾರ್ಡ್ ಕೊಡ್ತಾ ಇದ್ದಾರೆ, ಮತ್ತೆ ಈ ಕಾರ್ಡ್ ಯಾವನು ಇಶ್ಯೂ ಮಾಡ್ತಾ ಇದ್ದಾನೆ? ಹಾಗಿದ್ರೆ ಮೊನ್ನೆ ಜಿಲ್ಲಾಧಿಕಾರಿಗಳು ಹಾಗೂ ಈ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೂ ಗೌರವ ಕೊಡದೇ ಇರುವಂತ ಸಾರಿಗೆ ಇಲಾಖೆ ಈ ಯೋಜನೆಯನ್ನು ಯಾವ ರೀತಿ ಅನುಷ್ಠಾನ ಮಾಡ್ತಾರೆ ಅಂತೇಳಿ ನಾವು ನೋಡ್ಬೇಕಾಗುತ್ತೆ. ದಿನನಿತ್ಯ ಹಿಂಸೆಗಳು, ದಿನನಿತ್ಯ ದಿನ ಗಲಾಟೆಗಳು, ದಿನ ನಮ್ಮ ಈ ಸಂಘದ ಅಧ್ಯಕ್ಷರು, ನವಸ್ಫೂರ್ತಿ ಸಂಘದ ಅಧ್ಯಕ್ಷರು ಹೋಗಿ ದಿನಾ ಕೇಸ್ಗಳನ್ನ ಹ್ಯಾಂಡಲ್ ಮಾಡ್ಬೇಕು. ದಿನಾ ಕೇಸ್ ಹ್ಯಾಂಡಲ್ ಮಾಡುವಾಗ ನೀನೇನು ಅವ್ರ ಪರವಾಗಿ ಬರೋದಂತೇಳಿ ಅವ್ರ ಮೇಲೆ ಹಿಂಸೆ, ದೌರ್ಜನ್ಯ, ಬಹಿಷ್ಕಾರಗಳು ದಿನನಿತ್ಯ ಮಾಡ್ತಾರೆ. ಇದನ್ನ ಖಂಡಿಸಿ ಇವತ್ತು ಜಿಲ್ಲಾಧಿಕಾರಿಗಳ ಆಫೀಸ್ ಮುಂದೆ ನಾವು ಪ್ರತಿಭಟನೆ ಮಾಡಿ ಮಾನ್ಯ ಸಾರಿಗೆ ಸಚಿವರಿಗೆ, ಮುಖ್ಯಮಂತ್ರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಕೊಡ್ತಾ ಇದ್ವಿ. ಕೊಪ್ಪಳ ಡಿಪೋ ಬಸ್ ಅಂತೆ, ಈ ಕಾರ್ಡ್ ಯಾವನು ಕೊಟ್ಟಿದ್ದಾನೆ, ಈ ಕಾರ್ಡ್ ಇಶ್ಯೂ ಯಾವನು ಮಾಡ್ತಾ ಇದ್ದಾನೆ, ನೀವೆಲ್ಲ ಗಂಡಸರಿದ್ದೀರಾ, ಈ ರೀತಿ ಸಾರ್ವಜನಿಕವಾಗಿ ನಿಂದಿಸಿ ಇಲ್ಲಿ ಬಂದು ಕಂಟ್ರೋಲ್ ಅವ್ರವ್ರಿಗೆ ಹೇಳಿದ್ರೆ ನಿಂದ ಇದೇ ಆಯ್ತಲ್ಲ ಇಶ್ಯೂ, ಸಣ್ಣ ಇಶ್ಯೂ ಆದ್ರೆ ಏನಾಯ್ತು ಅಂತೇಳಿ. ಹಾಗಿದ್ರೆ ನಾಳೆ ನೀವು ಸಾರ್ವಜನಿಕವಾಗಿ ನೀನ್ ಹೆಂಗ್ಸ ಅಲ್ವಾ ಗಂಡಸ ಅಂತೇಳಿ ಕೇಳಿದಾಗ ನಿನಗಾಗೋ ಅವಮಾನ ಹೇಗಿದೆಯಲ್ಲ ಅದೇ ರೀತಿ ಸಮುದಾಯಕ್ಕೆ ಆಗತ್ತೆ. ಅದೇ ರೀತಿ ಸಮುದಾಯಕ್ಕೂ ಸಾರ್ವಜನಿಕವಾಗಿ ಅವಮಾನಗಳು, ನಿಂದನೆಗಳು, ಇದೇ ರೀತಿ ಪ್ಯಾಂಟ್ ಶರ್ಟ್ ಇರುವಂತ ಒಂದು ಸಮುದಾಯಕ್ಕೆ ಕಳೆದ ವಾರದಲ್ಲಿ ಆ ರೀತಿ ಅವಮಾನ ಆಗಂತೆ ಇವತ್ತು ಅವರು ಕುಟುಂಬದಿಂದ ಹೊರಗಡೆ ಬಂದು ಭಿಕ್ಷಾಟನೆ ಮತ್ತೆ ಸೆಕ್ಸ್ ವರ್ಕ್ ಅಲ್ಲಿ ಹೋಗಿದ್ದಾರೆ. ಇದಕ್ಕೆ ಯಾರು ಜವಾಬ್ದಾರರು? ಇಲ್ಲಿಯ ಜಿಲ್ಲಾಡಳಿತ ಜವಾಬ್ದಾರರಾಗತ್ತೆ, ಇಲ್ಲಿಯ ಜಿಲ್ಲಾ ನಿಯಂತ್ರಣಾಧಿಕಾರಿಗಳು ಜವಾಬ್ದಾರ ಆಗ್ತಾರೆ. ಎಷ್ಟು ವರ್ಷ ನಿಮ್ಗೆ ಓರಿಯಂಟೇಶನ್ ಬೇಕಾಗತ್ತೆ? ಈ ಕಾರ್ಡ್ಗಳನ್ನ, ಈ ಆಧಾರ್ ಕಾರ್ಡ್ ಅಲ್ಲಿ ಟ್ರಾನ್ಸ್ಜೆಂಡರ್ ಇದೆ. ಇವತ್ತು ಅರವತ್ತು ವರ್ಷದ ಟ್ರಾನ್ಸ್ಜೆಂಡರ್ ಜೋಗಪ್ಪ ಸಮುದಾಯದವರು ಈ ಆಧಾರ್ ಕಾರ್ಡ್ ಅಲ್ಲಿ ಟ್ರಾನ್ಸ್ಜೆಂಡರ್ ಇದು ಫ್ರೀ ಟಿಕೆಟ್ ಕೊಡಪ್ಪ ಅಂತಂದ್ರೆ ಇಲ್ಲಿಲ್ಲ, ಇದ್ರ ಗಂಡಸ ಹೆಸರು ಇದೆ, ನಾವು ಕೊಡಾಕ್ ಬರಂಗಿಲ್ಲ, ನಿಮ್ಗೆಲ್ಲ ಯಾರು ಕೊಡ್ತಾ ಇದ್ದಾರೆ ಇದನ್ನ? ನಾಲ್ಕು ಕಿಲೋಮೀಟರ್ ಕಣ್ಣೀರ್ ಹಾಕ್ತಾ ನಡ್ಕೊಂಡ್ ಬಂದಿದ್ದಾಳೆ ಜೋಗಪ್ಪ, ಕಣ್ಣೀರ್ ಹಾಕ್ತಾ, ಸರ್ಕಾರ ಕೊಟ್ರು ಇವ್ರು ಕೊಡ್ತಾ ಇಲ್ವಲ್ಲ ಅಂತೇಳಿ. ಈ ಈ ಸಮುದಾಯಕ್ಕೆ ಅಕ್ಷರವಂತರ ಸಮುದಾಯ ಅಲ್ಲ ಇದು. ಉತ್ತರ ಕರ್ನಾಟಕದಲ್ಲಿ ಎರಡನೇ ಕ್ಲಾಸು ಮೂರನೇ ಕ್ಲಾಸು ಹೆಬ್ಬಟ್ಟ ಇರುವಂತ ಸಮುದಾಯದವರು. ಈ ಸಮುದಾಯದ ಜೊತೆಗೆ ಸಾರ್ವಜನಿಕರು, ಸ್ಥಳೀಯ ಹೋರಾಟಗಾರರು, ನಾಯಕರು ಜೊತೆಗೆ ನಿಲ್ಲೋದು ತುಂಬಾ ಮುಖ್ಯ ಇದೆ. ಇಲ್ಲಿಯ ಜಿಲ್ಲಾಧಿಕಾರಿಗಳು ತಕ್ಷಣ ನಿಯಂತ್ರಣ ಅಧಿಕಾರಿಗಳನ್ನ ವಜಾಗೊಳಿಸಬೇಕು. ತಕ್ಷಣ ಕಂಡಕ್ಟರ್ ಅವರು ಒಂದು ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಏನ್ ಮಾತನಾಡಿದ್ದಾರೆ ಅವ್ರನ್ನ ಕೆಲಸದಿಂದ ವಜಾಗೊಳಿಸ್ಬೇಕಂತೇಳಿ ಹೋರಾಟ ಮಾಡ್ತಾ ಇದ್ದೀವಿ. ಸ್ಥಳಕ್ಕೆ ಉಸ್ತುವಾರಿ ಸಚಿವರು ಬರ್ಲೇಬೇಕು. ಎಂ ಬಿ ಪಾಟೀಲ್ ಸಾಹೇಬ್ರು, ನಿಮ್ಮ ಸರ್ಕಾರದ ಯೋಜನೆ ನೋಡಿ ಯಾವ ಹಂತದಲ್ಲಿ ಇದಾವೆ. ನಿಮ್ಮ ಸರ್ಕಾರ ಅಹಿಂದ ಪರ, ಬಡವರ ಪರ, ಧಾರ್ಮಿಕ ಅಲ್ಪಸಂಖ್ಯಾತರ ಪರ, ನಾವು ಲೈಂಗಿಕ ಅಲ್ಪಸಂಖ್ಯಾತರ ಪರವಾಗಿ ಇದೀವಿ ಅಂತ ಹೇಳ್ಕೊಳ್ಳುವಂತ ಸರ್ಕಾರ ಯೋಜನೆಗಳಲ್ಲಿ ರಾಜ್ಯದಲ್ಲಿ ದಿನನಿತ್ಯ ಹಿಂಸೆ ದೌರ್ಜನ್ಯ ಆಗ್ತಾ ಇದ್ದಾವೆ. ಇದು ನಿಲ್ಲಬೇಕು, ಇದು ನಿಲ್ಲುವವರೆಗೂ ನಾವು ಇಲ್ಲಿಂದ ಎದ್ದು ಹೋಗಲ್ಲ ಅಂತೇಳಿ ಮೊನ್ನೆ ಜಿಲ್ಲಾಧಿಕಾರಿಗಳು ಸಹ ಸ್ಥಳಕ್ಕೆ ಬರ್ಬೇಕು, ನಮ್ಮ ಸಮಸ್ಯೆನ ಆಲಿಸ್ಬೇಕು. ಆಲಿಸದೆ ಹೋದ್ರೆ ನಾವು ಇಲ್ಲಿಂದ ಡೈರೆಕ್ಟ್ ಅಷ್ಟು ಬೆಂಗಳೂರಿಗೆ ಹೋಗ್ತೀವಿ, ವಿಧಾನಸೌಧ ಮುಂದೆ ಕುಂತ್ಕೊಂತೀವಿ. ಇಲ್ಲ.
ಫೈನಲ್ ಅದೇ ಆಗ್ಬೇಕಿಲ್ಲ. ಸೇಮ್ ಮನೆ ಒಂದು ಕೃಷ್ಣಾದ ಹತ್ರ ಕರ್ಕೊಂಡೋಗಿ ಎಲ್ಲಾರನ್ನೂ ಕುಂಡ್ರಿಸ್ತೀನಿ, ಅದೇ ಆಗತ್ತೆ. ಇಲ್ಲಿ ಬಂದು ಈ ಒಂದು ಮನವಿಯನ್ನ ಸ್ವೀಕಾರ ಮಾಡಿ ಈ ಸಮುದಾಯದ ಆದಂತ ಅನ್ಯಾಯಗಳ ಸ್ಥಳದಲ್ಲೇ ಪರಿಹಾರ ಆಗ್ಬೇಕು. ನಾಳೆ ಮಾಡ್ತೀವಿ, ನಾಡಿದ್ದು ಮಾಡ್ತೀವಿ, ಒಂದೂವರೆ ವರ್ಷದಿಂದ ಯಾವುದೇ ಕಂಡಕ್ಟರ್ಗಳು ಸಸ್ಪೆಂಡ್ ಆಗಿಲ್ಲ. ಇಷ್ಟು ಹಿಂಸೆ ನಿಂದನೆ ಮಾಡಿದ್ವಿ. ಇಪ್ಪತ್ತೈದು ಮೂವತ್ತು ಲೆಟರ್ಗಳನ್ನ ನಾವು ಕೊಟ್ಟಿದ್ದೀವಿ. ಮೌಖಿಕವಾಗಿ ಒಂದು ನೂರು ಬಾರಿ ಆದ್ರೂ ಅವ್ರಿಗೆ ಹೇಳಿದ್ದೀವಿ. ಕಂಡಕ್ಟರ್ ವಲಯನು ಕಾರ್ಮಿಕ ವಲಯನೇ ಇದೆ, ನಮ್ಗೇನು ಅವ್ರನ್ನ ಸಸ್ಪೆಂಡ್ ಮಾಡಿಸ್ಬೇಕಂತಲ್ಲ. ನಿಮಗೆ ಕಾರ್ಡ್ ಇಶ್ಯೂ ಮಾಡಿದ್ರು ಸಹ ನೀವು ಜಾಗೃತಿ ಇಲ್ಲ ಜಾಗೃತಿ ಇಲ್ಲ, ಈ ಯೋಜನೆ ಇನ್ನೊಂದು ಮೂರು ವರ್ಷ ಇರುತ್ತೆ, ಅವಾಗೂ ಜಾಗೃತಿ ಇರಲ್ಲ, ಯೋಜನೆ ಬಂದಾಗತ್ತೆ. ಅವಾಗ ನೀವು ಟ್ರಾನ್ಸ್ಜೆಂಡರ್ಗೆ ಯೋಜನೆ ಕೊಟ್ಟಿದ್ದೀವಂತ ಹೇಳ್ಕೊಳ್ಳುವಂತ ನೈತಿಕತೆ ಈ ರಾಜ್ಯ ಸರ್ಕಾರಕ್ಕೆ ಇರಲ್ಲ ಅಂತ ಹೇಳ್ತಾ ಇದ್ದೀನಿ. ಈ ಒಂದು ಸರ್ಕಾರದ ವ್ಯವಸ್ಥೆ ಸರಿ ಹೋಗೋ ಮಟ್ಟ ನಾವು ಇಲ್ಲೇ ಕುಂತ್ಕೊಂತೀವಿ ಬಸ್ ಸ್ಟಾಪ್ ಅಲ್ಲಿ. ಜಿಲ್ಲಾಧಿಕಾರಿಗಳಿಗೂ ನಾವು ಮನವಿ ಕೊಟ್ಟಿಲ್ಲ, ಇಲ್ಲಿ ಬಂದೀವಿ. ನಾನು ಮಲ್ಲು ಕುಂಬಾರ್, ಸಾಮಾಜಿಕ ಹೋರಾಟಗಾರ, ಇಲ್ಲಿ ಸ್ಥಳೀಯ ಹೋರಾಟಗಾರರು ಸಹ ಜೊತೆ ಆಗ್ಬೇಕಂತೇಳಿ ವಿನಂತಿಸ್ತಾ ಇದ್ದೀನಿ. ಲಿಂಗತ್ವದ ವೈವಿಧ್ಯತೆಗಳ ಬಗ್ಗೆ ಜಾಗೃತಿ ಇಲ್ಲದ ಸಾರಿಗೆ ಇಲಾಖೆಗೆ ಹೇಳಿ ಧಿಕ್ಕಾರ. ಒಂದೂವರೆ ವರ್ಷ ಆದರೂ ಯೋಜನೆ ಜಾರಿಗೊಳ್ಳದ ಸಾರಿಗೆ ಇಲಾಖೆಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು ಸ್ಥಳಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಬರಲೇಬೇಕು. ಸ್ಥಳಕ್ಕೆ ಮಾನ್ಯ ಉಸ್ತುವಾರಿ ಸಚಿವರು ಬರಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ದಿನನಿತ್ಯ ಹಿಂಸೆ ನಿಂದನೆಯನ್ನ ಸಹಿಸೋದಿಲ್ಲ, ಸಾರ್ವಜನಿಕ ಹಿಂಸೆ ನಿಂದನೆಯನ್ನ ಸಹಿಸೋದಿಲ್ಲ. ನಮ್ಮ ಹಕ್ಕುಗಳನ್ನ ಕೇಳುತ್ತಿದ್ದೇವೆ, ಭಿಕ್ಷೆ ಅಲ್ಲ, ಭಿಕ್ಷೆ ಅಲ್ಲ. ನಮ್ಮ ಹಕ್ಕುಗಳನ್ನ ಕೇಳುತ್ತಿದ್ದೇವೆ, ಭಿಕ್ಷೆ ಅಲ್ಲ, ಭಿಕ್ಷೆ ಅಲ್ಲ. ಬೇಕೇ ಬೇಕು, ಬೇಕೇ ಬೇಕು.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।